ಕೇಕ್ ಹಾಕೋದ್ರಿಂದ ಗರ್ಭ ನಿಲ್ಲಲ್ಲ ಅಂತೆಲ್ಲ ಹೇಳ್ತಿರ್ತಾರೆ.
ಸರ್, ಅದು ಹಾಕೋದ್ರ ಮೇಲೆ ಹೋಗುತ್ತೆ. ಏನಂದ್ರೆ ಒಂದೇ ಸತಿ 6 kg ಹಾಕೋದು, 7 kg ಹಾಕೋದು, ಹಾಲು ಉತ್ಪತ್ತಿ ಆಗುತ್ತೆ ಅಂತ ಅದು ಮಾಡಬಾರ್ದು. ಫಾರ್ ನಮಗೆ ಆಗಲಿ ಮನುಷ್ಯನಿಗೆ ಭಾಳ ತಿಂದ್ರೆ ಏನಾಗುತ್ತೆ, ಅದೇ ಥರನೇ ಹಸುಗಳಿಗೂ ಕೂಡ 3ರಿಂದ 4 kg ನಾವು ಹಾಕ್ತೀವಿ. 1 kg Nandini feed ಹಾಕ್ತೀವಿ, 1-1.5 kg.
ಹಾಂ, okay
Plus additional mineral mixture ಅನ್ನೋದು ತುಂಬ ಇಂಪಾರ್ಟೆಂಟ್ ಬರುತ್ತೆ ಮೇನ್ ಹಸುಗಳಿಗೆ.
ಓಕೆ.
ಯಾಕೆಂದರೆ ಡೈಲಿ ಒಂದೇ ಥರ ಊಟ ತಿಂತಾ ಇರುತ್ತೆ. ನಮಗೆ ಮನುಷ್ಯರಿಗೆ ಹೇಗೆ ಎಲ್ಲ ನಾನಾ ಪದಾರ್ಥಗಳಿಂದ ಮಿನರಲ್ಸ್ ಬೇಕೋ, ಮಿನರಲ್ಸು ವಿಟಮಿನ್ಸು ಎಲ್ಲ, ಅದೇ ಥರನೇ ಹಸುಗಳಿಗೂ ಕೂಡ ಬೇಕಾಗುತ್ತೆ.
ಹ್ಞೂ. ನಿಮ್ಮಲ್ಲಿ ಹುಟ್ಟುತ್ತವಲ್ಲ ಕರುಗಳನ್ನೆಲ್ಲ ಏನು ಮಾಡ್ತೀರಿ?
ಸರ್, ನಮ್ಮಲ್ಲಿ ಹುಟ್ಟೋದ್ ಕರೆ ಅಂದರೆ ಒಂದಿಷ್ಟು dairy ಫಾರಮ್ಗಳಲ್ಲಿ ತುಂಬ ಗಂಡು ಕರುಗಳು, ಹೆಣ್ಣು ಕರುಗಳು ಆ ಥರ ಇರುತ್ತೆ. ಫ್ಯೂಚರ್ ನೋಡಬೇಕು ಅಂದರೆ ಸ್ವಲ್ಪ ಖರ್ಚಾಗುತ್ತೆ. ಅಂದರೆ ಸೆಕ್ಸ್ಡ್ ಸಿಮೆನ್ ಅಂತ ಇವಾಗ ಬರುತ್ತೆ.
ಹ್ಞೂ.
ಅದರಲ್ಲಿ ಇವಾಗ ನಂದಿನಿ ಕಡೆಯವರು ಸಪ್ಲೈ ಮಾಡ್ತಾರೆ, ಅಮೂಲ್ ಅವರು ಸಪ್ಲೈ ಮಾಡ್ತಾರೆ. ಅದು ಹೇಗೆ ಅಂದರೆ ಸೆಕ್ಸ್ಡ್ ಸಿಮೆನ್ ನಿನಗೆ ಹೆಣ್ಣು ಕರುನೇ ಹುಟ್ಟುತ್ತೆ, 90% ಗ್ಯಾರಂಟಿ ಇರುತ್ತೆ. Because ಸೆಮೆನಲ್ಲಿ ಸೆಗ್ರಿಗೇಟ್ ಮಾಡಿರ್ತಾರೆ, XY ಅಂತ ಕ್ರೋಮೋಸೋಮ್ಸ್ ಇರುತ್ತಲ್ಲ, ಅದರಲ್ಲಿ ಅದು ಸೆಗ್ರಿಗೇಟ್ ಮಾಡಿ ಸೆಕ್ಸೆಡ್ ಸಿಮೆನ್ ಅಂತಾನೆ ಬರೋ ಥರನೇ ಹಸುಗಳಿಗೆ ಇದನ್ನ ಮಾಡ್ತಾರೆ, ಸೆಮೆನ್ ಇಂಜೆಕ್ಟ್ ಮಾಡ್ತಾರೆ. ಅದಾದ್ಮೇಲೆ ನಮ್ಗೆ ಆಲ್ಮೋಸ್ಟ್ ಇಲ್ಲಿ ಹುಟ್ಟಿರೋದ್ರಲ್ಲಿ ಒಂದು 90% ಎಲ್ಲನೂ ಹೆಣ್ಗರುಗಳು.
ಮನೋಜ್ ಬ್ರದರ್ ನಮಸ್ತೆ, ಹೇಗಿದ್ದೀರಾ?
ಸರ್ ನಮಸ್ತೆ. ಸರ್ ಆರಾಮು ಸರ್. ಏನಿಲ್ಲ, ಲಾಸ್ಟ್ ಟೈಮ್ ಹೇಳಿದಾಗೆ ನಾವು ಇನ್ನೂ ಅದನ್ನೇ ಫಾಲೋ ಮಾಡ್ತಾ ಇದೀವಿ. ಪ್ಲಸ್ ಇನ್ನು ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ಸ್ವಲ್ಪ ಫುಡ್ ಇದು ಆಹಾರ ಪದಾರ್ಥದಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡ್ಕೊಂಡಿದೀವಿ.
ಹಾಂ ಸರ್.
ಅದೇನೆಂದ್ರೆ ಮೊದಲು ನಾವು ಬೇರೆ ನಂದಿನಿ ಫೀಡ್ ಮಾತ್ರ ಹಾಕ್ತಾ ಇದ್ವಿ.
ಓಕೆ.
ಇವಾಗ ಸ್ವಲ್ಪ ವೆಟ್ ಕೇಕ್ ಅಂತ ಇಂಟ್ರೊಡ್ಯೂಸ್ ಮಾಡಿದೀವಿ.
ಹಾಂ
ವೆಟ್ ಕೇಕ್ ಅಂದರೆ ಅದೇ ಅಂದರೆ ಇಸ್ ಏನು nothing but a beer waste ಅಂತಾರೆ ಅಫಿಷಿಯಲ್ ಆಗಿ ಹೇಳ್ಬೇಕಂದ್ರೆ.
ಹಾಂ ಹಾಂ.
ಅದನ್ನ ಹಾಕೋದ್ರಿಂದ ಹಸುಗೆ ತುಂಬ ಚೆನ್ನಾಗಿ ಮೈಕಟ್ಟು ಚೆನ್ನಾಗಿ ಬರುತ್ತೆ, ಪ್ಲಸ್ ಹಾಲಿನ ಉತ್ಪತ್ತಿ ಕೂಡ ಚೆನ್ನಾಗಿ ಬರುತ್ತೆ.
ಓಕೆ. ಬಟ್ ಕೆಲವ್ರು ಹೇಳ್ತಾರೆ ಬಿಯರ್ ವೇಸ್ಟ್ ಅದು ವೆಟ್ ಕೇಕ್ ಹಾಕೋದ್ರಿಂದ ಗರ್ಭ ನಿಲ್ಲಲ್ಲ, hasu ಎಲ್ಲ ಕೆಟ್ಟೋಗುತ್ತೆ ಅಂತೆಲ್ಲ ಹೇಳ್ತಿರ್ತಾರೆ.
ಸರ್, ಅದು ಹಾಕೋದ್ರ ಮೇಲೆ ಹೋಗುತ್ತೆ. ಏನಂದ್ರೆ ಒಂದೇ ಸತಿ 6 kg ಹಾಕೋದು, 7 kg ಹಾಕೋದು, ಹಾಲು ಉತ್ಪತ್ತಿ ಆಗುತ್ತೆ ಅಂತ ಅದು ಮಾಡಬಾರ್ದು. ಫಾರ್ ನಮಗೆ ಆಗಲಿ ಮನುಷ್ಯನಿಗೆ ಭಾಳ ತಿಂದ್ರೆ ಏನಾಗುತ್ತೆ, ಅದೇ ಥರನೇ ಹಸುಗಳಿಗೂ ಕೂಡ 3ರಿಂದ 4 kg ನಾವು ಹಾಕ್ತೀವಿ. 1 kg Nandini feed ಹಾಕ್ತೀವಿ, 1-1.5 kg.
ಹಾಂ, ಓಕೆ. ಹ್ಞೂ.
Plus additional mineral mixture ಅನ್ನೋದು ತುಂಬ ಇಂಪಾರ್ಟೆಂಟ್ ಬರುತ್ತೆ ಇಲ್ಲಿ ಮೇನ್ ಹಸುಗಳಿಗೆ.
ಓಕೆ.
ಯಾಕೆಂದರೆ ಡೈಲಿ ಒಂದೇ ಥರ ಊಟ ತಿಂತಾ ಇರುತ್ತೆ. ನಮಗೆ ಮನುಷ್ಯರಿಗೆ ಹೇಗೆ ಎಲ್ಲ ನಾನಾ ಪದಾರ್ಥಗಳಿಂದ ಮಿನರಲ್ಸ್ ಬೇಕೋ, ಮಿನರಲ್ಸು ವಿಟಮಿನ್ಸು ಎಲ್ಲ, ಅದೇ ಥರನೇ ಹಸುಗಳಿಗೂ ಕೂಡ ಬೇಕಾಗುತ್ತೆ.
ಹ್ಞೂ ಹ್ಞೂ.
ಸೊ ಅದನ್ನು ನಾವು ಮಿನರಲ್ ಮಿಕ್ಸ್ಚರ್ ಮುಖಾಂತರ ಕೊಡ್ತೀವಿ. ನಾವು ಹೇಳ್ಬೇಕಂದ್ರೆ ಮಿನರಲ್ ಮಿಕ್ಸ್ಚರಲ್ಲಿ 4-5 ಪದಾರ್ಥ ಮಿಕ್ಸ್ ಮಾಡ್ತೀವಿ. ಒಂದು Nandini feed, Nandini mineral mixture mix ಮಾಡ್ತೀವಿ.
ಓಕೆ.
ಆಮೇಲೆ ಅರ್ಶಿನ ಮಿಕ್ಸ್ ಮಾಡ್ತೀವಿ, ಉಪ್ಪು ಮಿಕ್ಸ್ ಮಾಡ್ತೀವಿ, ಆಮೇಲೆ ಸ್ವಲ್ಪ ಸೋಡಾ ಮಿಕ್ಸ್ ಮಾಡ್ತೀವಿ, ಸ್ವಲ್ಪ ಡೈಜೆಷನ್ ಆಗಲಿ ಅಂತ ಹಸುಗಳಿಗೆ. ಹೊರಗಡೆಯಿಂದ ಇನ್ನೊಂದು ಮಿನರಲ್ ಮಿಕ್ಸ್ಚರ್ ಬರುತ್ತೆ, ಜೆನೆಕ್ಸ್ ಅಂತ, ಜೆನೆಕ್ಸ್ ಕಂಪ್ನಿಯವ್ರದ್ದು, ಅದನ್ನು ಹಾಕ್ತಾ ಇದೀವಿ.
ಹ್ಞೂ
ಸೊ ಅದನ್ನ ಹಾಕೋದ್ರಿಂದ ಹಸುಗಳು ಟೈಮ್ ಟೈಮ್ ಹೀಟಿಗೆ ಬರುತ್ತೆ, ಕರುಗಳು ಚೆನ್ನಾಗಿ ಬರುತ್ತೆ.
ಹ್ಞೂ. ಸರ್, ಈಗ ನೀವು ನಿಮ್ಮಲ್ಲಿ ಹುಟ್ಟುತ್ತವಲ್ಲ ಕರುಗಳನ್ನೆಲ್ಲ ಏನು ಮಾಡ್ತೀರಾ?
ಸರ್, ನಮ್ಮಲ್ಲಿ ಹುಟ್ಟೋದ್ ಕರೆ ಅಂದರೆ ಒಂದಿಷ್ಟು dairy ಫಾರಮ್ಗಳಲ್ಲಿ ತುಂಬ ಗಂಡು ಕರುಗಳು, ಹೆಣ್ಣು ಕರುಗಳು ಆ ಥರ ಇರುತ್ತೆ.
ಹಾಂ
ಸೊ ಅದನ್ನು ಹೇಗೆ ಪ್ಲ್ಯಾನ್ ಮಾಡ್ಕೋಬೇಕಂದ್ರೆ, ಆದಷ್ಟು dairy ಫಾರ್ಮ್ನ ಮೀನ್ಸ್ ಒಳ್ಳೆ ಫ್ಯೂಚರ್ ನೋಡಬೇಕು ಅಂದರೆ ಸ್ವಲ್ಪ ಖರ್ಚಾಗುತ್ತೆ.
ಹಾಂ.
ಅಂದರೆ ಸೆಕ್ಸ್ಡ್ ಸಿಮೆನ್ ಅಂತ ಇವಾಗ ಬರುತ್ತೆ.
ಹ್ಞೂ.
ಅದರಲ್ಲಿ ಇವಾಗ ನಂದಿನಿ ಕಡೆಯವರು ಸಪ್ಲೈ ಮಾಡ್ತಾರೆ, ಅಮೂಲ್ ಅವರು ಸಪ್ಲೈ ಮಾಡ್ತಾರೆ. ಅದು ಹೇಗೆ ಅಂದರೆ ಸೆಕ್ಸ್ಡ್ ಸಿಮೆನ್ ನಿನಗೆ ಹೆಣ್ಣುಗರುನೇ ಹುಟ್ಟುತ್ತೆ, 90% ಗ್ಯಾರಂಟಿ ಇರುತ್ತೆ.
ಓಕೆ. ಹ್ಞೂ.
Because ಸೆಮೆನ್ನಲ್ಲಿ ಸೆಗ್ರಿಗೇಟ್ ಮಾಡಿರ್ತಾರೆ, XY ಅಂತ ಕ್ರೋಮೋಸೋಮ್ಸ್ ಇರುತ್ತಲ್ಲ, ಅದರಲ್ಲಿ ಅದು ಸೆಗ್ರಿಗೇಟ್ ಮಾಡಿ ಸೆಕ್ಸೆಡ್ ಸಿಮೆನ್ ಅಂತಾನೆ ಬರೋ ಥರನೇ ಹಸುಗಳಿಗೆ ಇದನ್ನ ಮಾಡ್ತಾರೆ, ಸೆಮೆನ್ ಇಂಜೆಕ್ಟ್ ಮಾಡ್ತಾರೆ.
ಹ್ಞೂ.
ಅದಾದಮೇಲೆ ನಮಗೆ ಆಲ್ಮೋಸ್ಟ್ ಇಲ್ಲಿ ಹುಟ್ಟಿರೋದ್ರಲ್ಲಿ ಒಂದು 90% ಎಲ್ಲನೂ ಹೆಣ್ಗರುಗಳೇ. ಅದು ಗಂಡು ಕರುಗಳು ಇದೆ, ಒಂದು 2-3 ಇದೆ, ಅದನ್ನ ನಾವು ಇಟ್ಕೊಂಡಿದೀವಿ ಹಾಗೆ ಫ್ಯೂಚರ್ಗೆ ಯೂಸ್ ಆಗುತ್ತೆ ನಮಗೆ ಓನ್ ಸೆಮೆನ್ಗೆ ಅಂತ.
ನಿಮ್ಮ ಹತ್ರ. ಹ್ಞೂ.
ಬಟ್ ಆದರೆ ಯಾರು ನಮಗೆ ಗೊಬ್ಬರಕ್ಕೆ ಬೇಕಾಗುತ್ತೆ ಹಾಗೆ ಹೀಗೆ ಕೇಳಿದ್ರಿಗೆ ನಾವು ಕೊಟ್ಬಿಡ್ತೀವಿ.
ಹ್ಞೂ.
ಯಾವುದೇ ಕಾರಣಕ್ಕೂ ಬೇರೆ ರೀತಿಗೆ ನಾವು ಗಂಡು ಕರುಗಳು ಕೊಡಲ್ಲ.
ಕೊಡಲ್ಲ. ಬಟ್ ಆಲ್ಮೋಸ್ಟ್ ಅಲ್ಲಿ ನಿಮ್ಮ ಹತ್ರ ಇರೋದೆಲ್ಲ ಹೆಣ್ಣು ಕರುಗಳೇ.
ತುಂಬ ಹೆಣ್ಕರುಗಳನ್ನ ನೀವು ನೋಡ್ಬೋದು, ಆಮೇಲೆ ತೋರಿಸ್ತೀನಿ ಹೆಣ್ಗರುಗಳನ್ನ.
ಹಾಂ.
ಎಲ್ಲಾನು ಹೆಣ್ಗರುಗಳು ಎಷ್ಟು ಹೆಲ್ತಿ ಆಗಿದೆ. ನಮ್ಮಲ್ಲಿ ಇವಾಗ ಒಟ್ಟು 40 hasu ಇದೆ. 40 hasu ಅಲ್ಲಿ ಇವಾಗ ನಮ್ದು ಒಂದು 13 hasu ಪ್ರೆಗ್ನೆಂಟ್ ಇದೆ. ಇವಾಗ ನಾವು ಕರಿತಾ ಇರೋದು 27 hasu ಅಲ್ಲಿ. ನಮ್ದು ಆಲ್ಮೋಸ್ಟ್ ಇವಾಗ ಹೇಳ್ಬೇಕಂದ್ರೆ ಒಂದು ಎರಡು ಹೊತ್ತಿಗೆ, ಒಂದು ಹೊತ್ತಿಗೆ ಹೇಳ್ಬೇಕಂದ್ರೆ ಒಂದು 230 ಲೀಟರ್ ಹಾಲು ಹೋಗುತ್ತೆ ಪರ್ ಟೈಮ್.
ಹ್ಞೂ. 230 Per time.
Per time
ಅಂದರೆ 2 ಟೈಮ್ಸ್ ಸೇರಿ ಒಂದು 400 450 ಲೀಟ್ರು.
400ರಿಂದ 430 ಚಿಲ್ಲರೆ ಆ ರೇಂಜಲ್ಲಿ ಹೋಗುತ್ತೆ.
ಓಕೆ.
ಬಟ್ ನಮ್ದು dairy farm ಟಾರ್ಗೆಟ್ ಬಂದ್ಬಿಟ್ಟು 500 ಲೀಟರ್. ಬಟ್ ಒಂದಿಷ್ಟು ಗಬ್ಬ ಇರೋದ್ರಿಂದ 7-8 ತಿಂಗಳಲ್ಲಿರೋ ಗಬ್ಬ ಹಸುಗಳನ್ನ ಸ್ವಲ್ಪ ನಿಲ್ಸಿರ್ತೀವಿ ಹಾಲು ಹಿಂಡೋದು.
ಹ್ಞೂ. ನೀವು ಹಾಲು ಹಿಂಡೋದು ಎಷ್ಟು ತಿಂಗ್ಳಿಗೆ ನಿಲ್ಲಿಸ್ಬಿಡ್ತೀರಾ ಗರ್ಭ ಕಟ್ಟಿದ ಮೇಲೆ?
ಸರ್ ನಾವು ಆದಷ್ಟು 7ನೇ ತಿಂಗಳಿಗೆ ನಿಲ್ಲಿಸ್ಬಿಡ್ತೀವಿ ಸರ್. 3 ತಿಂಗಳಲ್ಲಿ ಏನಾಗುತ್ತೆ ಅಂದರೆ, 3 ತಿಂಗಳಲ್ಲಿ ನಿಲ್ಸೋದ್ರಿಂದ ಕರುಗಳು ಒಳ್ಳೆ ಬೆಳವಣಿಗೆ ಬರುತ್ತೆ.
ಹ್ಞೂ. ಹ್ಞೂ.
ನೀನು ಹುಟ್ಟಿದ ತಕ್ಷಣ ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ, ಕರುಗಳು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮುಂದೆ ಬೆಳೆದ ಮೇಲೂ ಯಾವುದೇ ಥರ ರೋಗ ಏನು ಬರೋದಿಲ್ಲ.
ಹ್ಞೂ.
ಕ್ಯಾಲ್ಸಿಯಂ ಚೆನ್ನಾಗಿ ಬಿಲ್ಡ್ ಆಗಿರುತ್ತೆ ಹಸುವಿನ ಹೊಟ್ಟೆಯಲ್ಲೇನೆ.
ಮೊದಲು ನೀವೇನು ಕಟ್ಸಿಲ್ಲ, ಯಾಕೆ ಕಟ್ಸಿಲ್ಲ? ಇದು ಏನು ಓಪನ್ ಆಗ್ಬೇಕು?
ಸರ್ ಸುತ್ತಲೂ ಹೇಳ್ಬೇಕಂದ್ರೆ ಇವಾಗ ನೋಡ್ಬೋದು ಎಷ್ಟು ತಣ್ಣಗಿದೆ ವಾತಾವರಣ ಎಲ್ಲ, ನಿಮ್ಗೆ ಹೇಗೆ ಅನ್ಸುತ್ತೆ?
ಚೆನ್ನಾಗಿ ಗಾಳಿ ಬೀಸ್ತಾ ಇದೆ.
ಹಾಗೇನೆ ಇವು ಹಸುಗಳು ಹೊರಗಡೆ ಇದ್ದ ಜೀವಿಗಳಿವು, ಇವಕ್ಕೆ ಫ್ಯಾನ್ ಹಾಕ್ಬಿಟ್ಟು ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಅದಕ್ಕೊಂದು ಅದು ಇಲ್ಲದ ವಾತಾವರಣದಲ್ಲಿ ಇದ್ದಾಗ ಅನ್ಸುತ್ತೆ ಹಸುಗಳಿಗೆ.
ಹ್ಞೂ. ಹ್ಞೂ.
ಸೊ ಅದಕ್ಕೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ವಿತೌಟ್ ಫ್ಯಾನ್, ನಮ್ ನೋಡಿ ಎಷ್ಟು ದೊಡ್ಡ dairy farm ಇದ್ರೂ ನಾವೆಲ್ಲೂ ಒಂದು ಫ್ಯಾನ್ ಹಾಕಿಲ್ಲ.
ಹ್ಞೂ. ಓಕೆ.
ನ್ಯಾಚುರಲ್ ಏರ್ 3 ಕಡೆ ಈ ತರ ಓಪನ್ ಆಗಿ ಇಟ್ಕೊಳ್ಳಿ, ಸ್ವಲ್ಪ ಶೆಡ್ನ ವಿಸ್ತಾರವಾಗಿ ಕಟ್ಕೊಳ್ಳಿ.
ಹ್ಞೂ.
ಅವು ಹಸುಗಳು ಇನ್ನೇನು ಕೇಳೋದಿಲ್ಲ, ಮೇಲಿನ ತಂಪು ಕೆಳಗಿನ ನೀರು. ಆಹಾರದಲ್ಲಿ ಅಂದ್ರೆ ಸರ್ ಇವಾಗ ನಮ್ದು ಮೇವು 2 ರೀತಿಯಲ್ಲಿ ಹಾಕ್ತೀವಿ ನಾವು. ಒಂದು ಡ್ರೈ ಫಾಡರು, ಆಮೇಲೆ ಗ್ರೀನ್ ಫಾಡರು ಅಂತ.
ಹ್ಞೂ.
ನಾವ್ ಎರಡೂನು ಸರಿಯಾದ ಮಿಶ್ರಣದಲ್ಲಿ ಕೊಡ್ತೀವಿ. ಅಂದ್ರೆ ಒಂದು ಹಸುಗೆ ಮಿನಿಮಮ್ ಒಂದು ದಿನಕ್ಕೆ 50 kg ಹೋಗ್ಬೇಕು ಅಂತ ಇರುತ್ತೆ, ಇನ್ಕ್ಲೂಡಿಂಗ್ ಓವರ್ ಆಲ್ ಫೀಡ್.
ಹ್ಞೂ.
ಅದರಲ್ಲಿ 20 kg ಬಂದ್ಬಿಟ್ಟು ಗ್ರೀನ್ ಅಂಡ್ ಡ್ರೈ ಫಾಡರ್ ಒಂದು ಹೊತ್ತಿಗೆ, ಪ್ಲಸ್ 5 kg feed ಹೋಗುತ್ತೆ. ಟೋಟಲ್ ಆ ಥರ 2 ಟೈಮ್ ಮಾಡ್ಕೊಂಡ್ರೆ 50 kg per day ಒಂದು ಹಸುಗೆ ಹೋಗುತ್ತೆ. ಅದು ಹೇಗೆ ಅಂದ್ರೆ ಗಬ್ಬ ಇರೋ ಹಸುಗಳಿಗೆ ನಾವು ಒಂದ್ ಸ್ವಲ್ಪ
ಸರಿ.
ಅಂದ್ರೆ ಮೂರನೇ ತಿಂಗಳವರೆಗೂ ನಾವು ಚೆಕ್ ಮಾಡಿಸ್ಲಿಕ್ಕೆ ಹೋಗಲ್ಲ ಸೆಮೆನ್ ಕೊಟ್ಟ ಮೇಲೆ. ಅದೇನಾಗುತ್ತೆ ಅಂದ್ರೆ ಮೂರನೇ ತಿಂಗಳವರೆಗೂ ನೀವು ಕೈ ಚೆಕ್ ಮಾಡ್ಲಿಕ್ಕೆ ಬಂದಾಗ ಅಬಾರ್ಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅವಾಗ ನಾವ್ ಏನ್ ಮಾಡ್ತೀವಿ, ಮೂರನೇ ತಿಂಗಳು ನಾಲ್ಕನೇ ತಿಂಗಳವರೆಗೂ ನಾವು ಡೇಟ್ ನೋಟ್ ಡೌನ್ ಮಾಡ್ಕೊಂಡಿರ್ತೀವಿ, ನಮ್ಮ ಹತ್ರ ಟ್ರ್ಯಾಕರ್ ಇರುತ್ತೆ. ಸೊ ಆ ನಾಲ್ಕನೇ ತಿಂಗಳಿಗೆ ಡಾಕ್ಟರ್ ಕನ್ಫರ್ಮ್ ಆದ್ಮೇಲೆ ಅವತ್ತಿಂದ ಅದಕ್ಕೆ ವೆಟ್ ಕೇಕ್ ಅನ್ನ ನಿಲ್ಲಿಸ್ತೀವಿ, ಬರೀ ನಂದಿನಿನ ಹಾಕೊಂಡು ಹೋಗ್ತೀವಿ.
ಯಾಕೆ ಸರ್ ಅದು?
ಸಿ, ಎಲ್ಲರೂ ಹೇಳೋ ತರ ವೆಟ್ ಕೇಕಿಂದ ಗಬ್ಬ ಆಗುತ್ತೆ, ಅದು ಇದು ಗಬ್ಬ ಕಟ್ಟಲ್ಲ, ಅದು ಇದು ಅಂತ ಹೇಳ್ತಾರಲ್ಲ.
ಹ್ಞೂ.
ಸೊ ಅದನ್ನ ನಾವು ಏನಕ್ಕೆ ಒಂದು ಮುಂದಾಲೋಚನೆ ಮಾಡಿಕೊಂಡು ಹಾಲು ಕೊಡೋ ಹಸುಗಳಿಗೆ ಮಾತ್ರ ನಾವು ವೆಟ್ ಕೇಕ್ ಕೊಡ್ತೀವಿ.
ಓಕೆ.
ಪ್ರೆಗ್ನೆಂಟ್ ಇರೋ ಕರುಗಳಿಗೆ ಸ್ವಲ್ಪ, ಪ್ರೆಗ್ನೆಂಟ್ ಇರೋ ಹಸುಗಳಿಗೆ ಸ್ವಲ್ಪ ನಿಲ್ಲಿಸ್ತೀವಿ. ಸೊ ನಂದಿನಿ ಫೀಡ್ ಹಾಕ್ತಾ ಇರ್ತೀವಿ.
ಹ್ಞೂ
ಅದಾದ್ಮೇಲೆ ಸ್ವಲ್ಪ ಮಿನರಲ್ ಮಿಕ್ಸ್ಚರ್ ಸ್ವಲ್ಪ ಭಾಳ ಕೊಡ್ತೀವಿ.
ಹ್ಞೂ
ಆಮೇಲೆ ವಾರಕ್ಕೆ ಒಂದ್ಸತಿ ಬೆಲ್ಲ ಕೊಡ್ತೀವಿ.
ಹ್ಞೂ.
ಆಮೇಲೆ ಹಸುಗೆ ತಿಂಗ್ಳಿಗೆ ಒಂದ್ಸತಿ ಬೆಲ್ಲ, ಬಾಳೆಹಣ್ಣು ಕೊಟ್ಬಿಟ್ರೆ ಹಸುಗಳಿಗೆ ಯಾವ ಮೆಡಿಸಿನ್ ಬೇಕಾಗೋದಿಲ್ಲ, ಜ್ವರ ಅನ್ನೋದು ಬರೋದಿಲ್ಲ.
ಯಾಕೆ ಸರ್ ಅದು?
ಅದೇನೋ ನಾನೊಂದು 4-5 dairy farm ಸುತ್ತಾಡಿ ಅವರು ಅನುಭವಸ್ಥರ ಮಾತುಗಳು ಕೇಳಿ ನಾನು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹ್ಞೂ.
ಸೊ ಹಸುಗಳು ಆರೋಗ್ಯದಿಂದ ಇರ್ತವೆ. ಒಂದು ಬಾಳೆಹಣ್ಣು, ಒಂದು ಬೆಲ್ಲ.
ಬೆಲ್ಲ,
ಸೊ ವಾರಕ್ಕೊಂದು ಬೆಲ್ಲ, ಒಂದು ಅಚ್ಚು ಬೆಲ್ಲ, ಒಂದು ಬಾಳೆಹಣ್ಣು.
ಒಂದು ಬಾಳೆಹಣ್ಣು.
ಎಷ್ಟು ನಮ್ದು 40 ಹಸುಗಳಿಗೆ ಒಂದು 5 kg ಬೆಲ್ಲ ಹೋಗುತ್ತೆ, ಆಮೇಲೆ ಒಂದು 5 kg ಬಾಳೆಹಣ್ಣು ಹೋಗುತ್ತೆ.
ನಿಮ್ಮ dairy ಫಾರ್ಮಲ್ಲಿ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇಟ್ಬಿಟ್ಟಿದ್ರಿ, ಏನು ಡ್ಯಾನ್ಸ್ ಮಾಡಲಿ ಅಂತನಾ ಹಸು?
ಸರ್ ಹಾಗೇನಿಲ್ಲ.
ಹ್ಞೂ.
ಇವಾಗ ನಮಗೆ ಆಗಲಿ ಒಬ್ಬ ಮನುಷ್ಯ ಒಂದು ಜಾಗದಲ್ಲಿ ಕುತ್ಕೊಂಡಿದ್ರೆ ಬೇಜಾರು ಅನ್ನೋದು ಬಂದ್ಬಿಡುತ್ತೆ.
ಹೌದು.
ಹಸುಗಳು ಪಾಪ ಅವಕ್ಕಿನ್ನೇನಿರುತ್ತೆ ಪ್ರಪಂಚ, ಅದಕ್ಕೂ ಒಂದು ಯಾವಾಗಲೂ ಒಂದೇ ಜಾಗದಲ್ಲಿ ಇರೋದ್ರಿಂದ ಮೂಡ್ ಚೇಂಜ್ ಆಗಲಿ ಅಂತ ಹೇಳಿಬಿಟ್ಟು ಅಷ್ಟೇ. ಬರೀ ಹೇಳ್ಬೇಕಂದ್ರೆ ಅಬ್ರಾಡಲ್ಲೆಲ್ಲ ಅವರು ಈ ಮ್ಯೂಸಿಕ್ ಅನ್ನೋದು ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಓಕೆ
ಅದನ್ನ ನಾನು ಇಲ್ಲಿ ತಂದ್ಬಿಟ್ಟು ಒಂದು ಸ್ವಲ್ಪ ಪ್ರಯೋಗ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿರೋದು.
ಓಕೆ.
ಅದನ್ನ ನಾವು ಅಬ್ಸರ್ವ್ ಕೂಡ ಮಾಡಿದೀವಿ.
ಹ್ಞೂ
ಒಂದು ತುಂಬಾ ಹೈ ಈಲ್ಡ್ ಪೀಕಿಗೆ ಹೋದಾಗ ಮಿಲ್ಕ್ ಈಲ್ಡು ಒಂದೆರಡು ದಿನ ಮ್ಯೂಸಿಕ್ ಆಫ್ ಮಾಡಿದೀವಿ, ಆಟೋಮೆಟಿಕ್ ಆಗಿ ಒಂದೊಂದು can ಹಾಲ್ ಡಿಫ್ರೆನ್ಸ್ ಬರುತ್ತೆ.
ಹ್ಞೂ.
ಅಬ್ಸರ್ವ್ ಮಾಡಿದೀವಿ ನಾವು ಮ್ಯೂಸಿಕ್ ಆಫ್ ಮಾಡಿದ್ರೆ.
ಮ್ಯೂಸಿಕ್ ಹಾಕದೇ ಇರೋದ್ರೆ.
ಸೊ ಅದರಿಂದ ನಾವೇನ್ ಮಾಡ್ತೀವಿ ಅಂದ್ರೆ 24/7 music, light music ಆಗಿ ಓನ್ಲಿ ಫ್ಲೂಟ್ ಮ್ಯೂಸಿಕ್, ಅದು ಬಿಟ್ಟರೆ ಇನ್ನೇನು ಇರೋದಿಲ್ಲ, ಇನ್ಸ್ಟ್ರೂಮೆಂಟಲ್ಸ್.
ಹ್ಞೂ ಹ್ಞೂ. ಬಟ್ ನಾವು ಹಾಕ್ತಿದ್ವಿ ಈಗ ಕಾಪಿ ರೈಟ್ ಬರುತ್ತೆ.
ನಾವು ಹಾಕ್ತಾ ಇದೀವಿ ಇವಾಗ ನಿಮ್ ವಿಡಿಯೋಗೋಸ್ಕರ ಸ್ವಲ್ಪ ಒಂದು 10 ನಿಮಿಷ ಆಫ್ ಮಾಡಿದೀವಿ.
ಅಂದರೆ 24 ಅವರ್ಸು ಮ್ಯೂಸಿಕ್ ಪ್ಲೇ ಆಗ್ತಿರುತ್ತೆ.
24/7 ಅದು ಯಾರಿಗೂ ಡಿಸ್ಟರ್ಬು ಆಗೋದಿಲ್ಲ. ಒಂಥರ ಈ ವಾತಾವರಣದಲ್ಲಿ ಕೇಳೋರ್ಗು ಒಂದು ಒಳ್ಳೆ ಇಂಪ್ರೆಷನ್ ಕ್ರಿಯೇಟ್ ಆಗುತ್ತೆ ಸರ್. ಹಾಕೋದ್ರಿಂದ ಒಂದು ಹೊಸ ಪ್ರಯೋಗ ಸರ್, ಪ್ರಯೋಗ ಮಾಡೋದ್ರಲ್ಲಿ ತಪ್ಪೇನಿದೆ ಸರ್?
ಹಾಂ ಸರ್ ಅದು.
ನಾವು ಆ ಥರನೇ ಸರ್. ಸರ್ ಆಲ್ವೇ ನೀವು ಹೇಳುವ ಇನ್ನೊಂದು, ಯಾವುದೇ ಶೆಡ್, hasu ಶೆಡ್ ಅಂತೆಲ್ಲ, ಕುರಿ ಶೆಡ್ ಆಗಲಿ ಯಾವುದೇ ಕಟ್ಟಿದ್ರು ಈಸ್ಟ್ ವೆಸ್ಟ್ ಡೈರೆಕ್ಷನಲ್ಲಿ ಮಾಡಬೇಕು.
ಹ್ಞೂ. ಓಕೆ.
ನಾರ್ತ್ ವೆಸ್ಟು ಯಾಕೆ ಮಾಡಬಾರ್ದು ಅಂದರೆ ತುಂಬ ಗಾಳಿ ಇರುತ್ತೆ, ಪ್ಲಸ್ ವಾಸ್ತು ಪ್ರಕಾರವಾಗೂ ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ.
ಹ್ಞೂ.
East west is always preferable. ನೋಡಿ, ಇದು ಕಂಪ್ಲೀಟ್ ನಮ್ದು ಶೆಡ್, ನಮ್ದು ಗ್ವಾಂದ್ಗೆ ಅಂತ ಹೇಳ್ತೀವಲ್ಲ, ಫುಡ್ಡು ಮೇವು ಎಲ್ಲ ಇದರಲ್ಲೇ ಹಾಕೋದು.
ಹಾಂ. ಓಕೆ
ಆಮೇಲೆ ಇದಕ್ಕೆ ಫ್ರೆಶ್ ವಾಟರ್ನು ನಮ್ಮ ಬೋರಿಗೆ ಡೈರೆಕ್ಟ್ ಕನೆಕ್ಟ್ ಮಾಡಿಬಿಟ್ಟಿದೀವಿ, ನೀವು ಅಲ್ಲಿ ನೋಡ್ಬೋದು ಎರಡು ಕಡೆನೂ.
ಓಕೆ
ಸೊ ನಮ್ದು ಡೈಲಿನೂ ಗ್ವಾಂದ್ಗೆ ಇದು ತೊಳೆದಾಗಿರುತ್ತೆ. ನಾವು ಹೇಗೆ ಊಟ ಮಾಡಿದ್ಮೇಲೆ ತಟ್ಟೆ ತೊಳಿತೀವೋ ಅದೇ ಥರ ಡೈಲಿ ಇದನ್ನ ತೊಳಿತಾರೆ, ಫ್ರೆಶ್ ವಾಟರ್ ಬರುತ್ತೆ.
ಓಕೆ.
ಇವಾಗ ನೋಡಿ ನಿಮ್ಮ ಮುಂದೆ ಕಣ್ಮುಂದೆ ಯಾವಾಗಲೇ ರಿಮೂವ್ ಮಾಡಿದ್ರು ಅದನ್ನ, ಯಾಕೆಂದ್ರೆ ಫೀಡ್ ಹಾಕೋ ಟೈಮ್ ಇವಾಗ.
ಹೌದು. ಈಗ ಫೀಡ್ ಹಾಕ್ತೀರಿ?
ಡೈಲಿ 4:30ರಿಂದ 5 ಗಂಟೆ ಒಳಗೆ ಫೀಡ್ ಹಾಕ್ತಾರೆ, 5:30ಗೆ ಮೇವು ಹಾಕ್ತಾರೆ, 6 ಗಂಟೆಗೆ ಹಾಲು ಡೈಲಿ.
ಹಾಂ. ಡೈಲಿ.
6 ಗಂಟೆಗೆ ಶುರು ಮಾಡಿದ್ರೆ 7:30ಗೆ ಮುಗಿದೋಗುತ್ತೆ.
ಹ್ಞೂ ಹ್ಞೂ.
ಸರ್, ಈಗ ನನಗೆ ತುಂಬ ಜನ ಅಂತಾರೆ dairy farm ಮಾಡ್ಬೇಕಂತಂದರೆ ಒಂದು ಟೈಮ್ ಇಟ್ಕೋಬೇಕು, ಹಸುಗಳಿಗೆ ಆಹಾರ ಕೊಡ್ಬೇಕಂದ್ರೆ ಒಂದು ಟೈಮ್ ಅಂತ ಮೇಂಟೈನ್ ಮಾಡಬೇಕು ಅಂತಾರೆ.
ಹಾಂ, ಹೌದು
ಯಾಕೆ ಸರ್ ಅದು?
ಸರ್. ಅದು ಹೇಗೆ ಅಂದರೆ ಇವೊಂಥರ ಹ್ಯಾಬಿಚುವಲ್ ಅನಿಮಲ್ಸ್ ಅಂತ ಹೇಳ್ತಾರೆ.
ಹ್ಞೂ
ಒಂದು ಹ್ಯಾಬಿಟ್ಟಿಗೆ ಅಡಿಕ್ಟ್ ಆಗಿದ್ದಾವೆ ಅಂದರೆ ಅದನ್ನು ಅದೇ ಫಾಲೋ ಆಗ್ತಾ ಇರುತ್ತೆ.
ಹ್ಞೂ ಓಕೆ.
ಇದಕ್ಕೆ ಹೊಸ ಜಾಗ ಚೇಂಜ್ ಆದ್ರೂ ಹಾಲಿನಲ್ಲಿ ವ್ಯತ್ಯಾಸ ಬರುತ್ತೆ. ಇವಾಗ ಒಂದು ಅರ್ಧ ಗಂಟೆ ಮುಂಚೆ ಕರೆದ್ರೂ ಹಾಲಿನಲ್ಲಿ ವ್ಯತ್ಯಾಸ ಬರುತ್ತೆ. ಅದು ಅಲ್ಲಿಂದ 6 ಗಂಟೆಗೆ hasu ಶುರು ಮಾಡ್ತಾರೆ.
ಹ್ಞೂ
ಅದು 6 ಗಂಟೆ ಕರೆಕ್ಟಾಗಿ ಡೈಲಿ ಅದಕ್ಕೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಇಲ್ಲಿಗೆ ಬರೋಷ್ಟೊತ್ತಿಗೆ 7:30 ಆಗುತ್ತೆ.
ಹ್ಞೂ
ಇದು 7:30ಗೆ ಹಾಲು ಕೊಡೋದು. ಇಲ್ಲಿಗೆ ಬಂದು ಇನ್ನು 6 ಗಂಟೆಯಿಂದ ಸ್ಟಾರ್ಟ್ ಮಾಡಿದೀವಿ ಅಂದರೆ ಹಾಲಿನಲ್ಲಿ ಡಿಫ್ರೆನ್ಸ್ ಬರುತ್ತೆ. ಅದು ಅಬ್ಸರ್ವ್ ಮಾಡಿದೀವಿ ನಾವು.
ಅದೇ.
ಯಾಕೆ ಅಂದರೆ ನಾವು ಆ ಕಡೆಯಿಂದ ಈ ಕಡೆನೇ ಮಿಲ್ಕಿಂಗ್ ಮಾಡ್ಕೊಂಡ್ ಬರೋದು.
ಹ್ಞೂ
ಒಂದಿನ ಟೆಸ್ಟ್ ಮಾಡೋಣ ಅಂತ ಈ ಕಡೆಯಿಂದ ಸ್ಟಾರ್ಟ್ ಮಾಡಿದ್ವಿ, ಹಾಲಿನಲ್ಲಿ ವ್ಯತ್ಯಾಸ ಬರುತ್ತೆ. 2-3 ಲೀಟರ್ ವ್ಯತ್ಯಾಸ ಬರುತ್ತೆ ಒಂದು ಹಸುವಲ್ಲಿ.
ಒಂದು ಹಸುವಲ್ಲಿ.
ಒಂದು ಹಸುವಿನಲ್ಲಿ 2-3 ಲೀಟರ್ ವ್ಯತ್ಯಾಸ ಬರುತ್ತೆ. ಇಟ್ಟಿರ್ತೀವಿ. ಅದ್ರ ಮೇಲಿನ ತಿಳಿ ನೀರನ್ನ ಒಂದೊಂದು ಹಸುಗೆ 100 100 ml ನಾವು ಪ್ರತಿ ಫೀಡ್ ಜೊತೆಗೆ ಇದ್ರ ಜೊತೆ ಕೊಡ್ತೀವಿ. ಏನಕ್ಕೆ ಅಂದ್ರೆ ಸುಣ್ಣ is nothing but a natural calcium. ಅದು ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಹಾಲು ಎಷ್ಟು ಔಟ್ಪುಟ್ ಆಗುತ್ತಲ್ಲ ಹಸುವಿಂದ ಕ್ಯಾಲ್ಸಿಯಮ್, ಅದು ಮತ್ತೆ ರೀಬಿಲ್ಡ್ ಆಗುತ್ತೆ ಹಸುವಲ್ಲಿ.
ಹ್ಞೂ ಓಕೆ.
ಇದು ಹಾಕೋದ್ರಿಂದ ನೀವು ಅಬ್ಸರ್ವ್ ಮಾಡಿ, ಯಾರಿಗೆ ಆಗಲಿ dairy ಫಾರ್ಮರ್ಸ್ಗೆ ಫಸ್ಟ್ ಇದನ್ನ ಟ್ರೈ ಮಾಡಿ ನಿಮ್ಮ dairy ಫಾರ್ಮಲ್ಲಿ.
ಹ್ಞೂ
ಏನಿಲ್ಲ, ಒಂದು 5 kg ಸುಣ್ಣ ತೊಗೊಂಬಂದು ನೀರಲ್ಲಿ ನೆನ್ಸಿಟ್ಬಿಡಿ. 15 ದಿನಕ್ಕೆ ಒಂದ್ಸತಿ ಚೇಂಜ್ ಮಾಡಿ. ಮೇಲಿನ ತಿಳಿ ಬರುತ್ತೆ ಅಲ್ವಾ, ಆ ತಿಳಿನ ಮಾತ್ರ ಹಾಕ್ಬೇಕು. ನೋಡಿ ಇವಾಗ ನಾವು ತೋರಿಸ್ತೀನಿ ಬನ್ನಿ, ಇಲ್ಲಿ ತಿಳಿ ಬರುತ್ತಲ್ವಾ, ತಿಳಿ ಮಾತ್ರ ಹಾಕ್ತೀವಿ ನಾವು.
ಹೌದು, ತಿಳಿ ನೀರು, ಸುಣ್ಣ ಹಾಕೋದಲ್ಲ.
ಸುಣ್ಣ ಹಾಕ್ಬಾರ್ದು, ಡೈರೆಕ್ಟ್ ಆಗಿ ನಾವು ಸುಟ್ಟೋಗ್ಬಿಡುತ್ತೆ ನಾಲ್ಗೆ. ನೋಡಿ, ಇದು ಮಿನರಲ್ ಮಿಕ್ಸ್ಚರ್ ನಾವು ಹಾಕೋದು. ಇದರಲ್ಲಿ ನಂದಿನಿ ಇದು ಮಿನರಲ್ ಮಿಕ್ಸ್ಚರು, ಅರಿಶಿಣ ನೋಡಿ, ಅರಿಶಿಣ ಎಷ್ಟು ಗಮ್ ಅಂತ ಇದೆ, ಗಮ್ ಅಂತ ಇದೆ.
ಅರ್ಶಿಣದ ವಾಸನೆ ಗಮ್ ಅಂತಿದೆ ಆ್ಯಕ್ಚುಲಿ.
ಅದು ಹಾಕೋದ್ರಿಂದ ಇದು ಆಂಟಿಬಯೋಟಿಕ್, ಹಸುಗಳಿಗೆ ಏನೂ ಆಗಲ್ಲ. ಒಂದು ಹಸುಗೆ ಒಂದು ಕಪ್ ಅಂತ ನಾವು ಮೆಜರ್ಮೆಂಟ್ ಮಾಡ್ಕೊಂಡಿರ್ತೀವಿ.
ಹಾಂ
ಒಂದು ಹಸುಗೆ ಪ್ರತಿ ಫೀಡಲ್ಲೂ ಇದನ್ನ ಹಾಕೇ ಹಾಕ್ತಿವಿ. ಇದ್ರಲ್ಲಿ ಏನಿರುತ್ತೆ ಅಂದ್ರೆ ಉಪ್ಪಿರುತ್ತೆ, ಸೋಡಾ ಇರುತ್ತೆ, ಅದಕ್ಕೆ ಬಾಡಿ ಮೇಂಟೆನೆನ್ಸ್ಗೆ ಏನೇನ್ ಬೇಕೋ ಜನರಲ್ ಎಲ್ಲಾನು ಇರುತ್ತೆ ಅದರಲ್ಲಿ.
ಹಾಂ ಬ್ರೋ, ಏನೋ ಇಲ್ಲಿ ಹೊರಗಡೆ ಕರ್ಕೊಂಬಂದ್ರಿ ಅಲ್ಲಿಂದ ಸೀದಾ.
ಇದನ್ನ ತೋರ್ಸ್ಲಿಕ್ಕೆ ಅಂತಾನೆ ನಾನು ನಿಮ್ಗೆ ಕರ್ಕೊಂಬಂದಿದ್ದೆ, ಒಂದ್ಸತಿ ತೋರಿಸ್ಬಿಡಿ ಎಲ್ಲ.
ಏನು ಬ್ರೋ ಇದು ನೀರು?
ಸರ್, ಇದೊಂಥರ ಕೃಷಿ ಹೊಂಡ ಥರ ಮಾಡ್ಕೊಂಡಿದೀವಿ ಸರ್.
ಹಾಂ
ಇದು ಏನಾಗೆ ಅಂದ್ರೆ hasu ತೊಳೆದಿರೋದು, ಗಂಜಳ ಏನೇನಿರುತ್ತೋ, ಸಗಣಿ ಇದು ಸ್ವಲ್ಪ ಸ್ವಲ್ಪ ಉಳಿದಿರುತ್ತಲ್ವ, ಎಲ್ಲಾನು ತೊಳೆದಿರೋದು ಶೆಡ್ಡಿಂದ ಹಿಡಿದು ಸ್ಲೋಪ್ ಮಾಡ್ಬಿಟ್ಟು ನಾವು ಎಲ್ಲಾ ನೀರನ್ನ ಇದಕ್ಕೆ ಬರೋ ಥರ ಮಾಡ್ಬಿಟ್ಟಿದೀವಿ.
ಓಕೆ.
ಇದನ್ನ ಮಾಡೋದ್ರಿಂದ ಆಮೇಲೆ ಒಳಗಡೆ ನಾವು 5 HP motor ಇಳಿಸಿದೀವಿ ಅದರಲ್ಲಿ ಸಬ್ಮರ್ಸಿಬಲ್.
ಹಾಂ ಹ್ಞೂ
ಅದರಿಂದ ನಾವು ರೇನ್ ಗನ್ ಹಾಕ್ಬಿಟ್ಟು ಎಲ್ಲ ಮೇವ್ಗೂ ಇದನ್ನ ಮಾಡ್ತಾ ಇದೀವಿ.
ಇದೇ ನೀರು ಓಡಿಸ್ತೀರಿ?
ಇದೇ ನೀರು ಹೊಡ್ಸೋದ್ರಿಂದ ಏನಾಗುತ್ತೆ ಅಂದ್ರೆ, ನಂಬ್ತಿರೋ ಇಲ್ಲೋ, ಮೊದಲು ನಾವು ನಾರ್ಮಲ್ ನೀರಲ್ಲಿ ಏನು ಮೇವಿಗೆಲ್ಲ ಹಾಕ್ತಾ ಇದ್ವಲ್ಲ, 2.5 ತಿಂಗಳು 3 ತಿಂಗಳು ತಗೊಳ್ಳೋದು.
ಓಕೆ.
ಇವಾಗ ಆಲ್ಮೋಸ್ಟ್ ಒಂದು 45 to 50 days ಒಳಗಡೆ ನಮ್ಗೆ ಒಳ್ಳೆ ಗ್ರೋತ್ ಬಂದ್ಬಿಡುತ್ತೆ.
ಹ್ಞೂ
ಯಾಕೆಂದ್ರೆ ರಿಚ್ ಇನ್ ಇದಲ್ವಾ ಅದು.
ಓಕೆ.
ಸೊ ಅದಕ್ಕೋಸ್ಕರ ನಾವು ಇದನ್ನ ಫಾಲೋ ಮಾಡ್ತಾ ಇದೀವಿ. ಆಮೇಲೆ ನೀರು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡ್ತಾ ಇಲ್ಲ ನಾವು.
ಹ್ಞೂ
ನೀರನ್ನು is one of the ಅಂತಾರೆ ಬ್ಲೆಸ್ಡ್ ಸೋರ್ಸ್ ಅಂತ ಹೇಳ್ತೀವಿ ನಾವು.
ಓಕೆ.
ಸೊ ಅದನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಲಕ್ಷ ಇದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ಟು ಒಂದು ದೊಡ್ಡ ಗುಂಡಿ ತೆಗೆಸ್ಬಿಟ್ಟು ಇದಕ್ಕೆ ತಾಟ್ಪಲ್ ಹಾಕ್ಬಿಟ್ಟು ನಾವು ಏನೇನು ವೇಸ್ಟ್ ಬರುತ್ತೆ ಎಲ್ಲ ಇದ್ರಲ್ಲಿ ಹಾಕಿರ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಹಸುಗೆ ಫಾರ್ ಎಕ್ಸಾಂಪಲ್ ಇವಾಗ ಮೇವಿಗೆ ಏನಾದ್ರು ಸ್ವಲ್ಪ ಸ್ವಲ್ಪ ರೋಗ ಅದು ಇದು ಬಂತಂದ್ರೆ ಮೆಡಿಸಿನ್ ಹಾಕ್ಬೇಕಂದ್ರೆ ಇದ್ರಲ್ಲೇ ಹಾಕ್ಬಿಟ್ಟು ಸೊ ಎಲ್ಲ ಇದಕ್ಕೆ ಹೋಗ್ಬಿಡುತ್ತೆ, ಅದು ಎಲ್ಲ ಮೇವಿಗೂ ಹೋಗ್ಬಿಡುತ್ತೆ.
ಎಲ್ಲ ಮೇವಿಗೆ ಹೋಗುತ್ತೆ. ಮೇವು ಎಷ್ಟು ಎಕರೆ ಇದೆ ಬ್ರೋ ನಿಮಗೆ 40 ಹಸು ಮಧ್ಯೆ?
ನಮ್ದು 40 ಹಸುಗೆ ಇವಾಗ ಒಂದು 6 ಎಕರೆ ಮೇವು ಹಾಕೊಂಡಿದೀವಿ, ಅದು ಸಾಲ್ ಬರ್ತಾ ಇದೆ. ಸೊ ಇವಾಗ ಒಂದ್ ಸ್ವಲ್ಪ ಇನ್ನೊಂದು 4 ಎಕರೆಗೆ ಹಾಕೋಣ ಅಂತ ಇವಾಗ ಮಳೆಗೋಸ್ಕರ ವೇಟ್ ಮಾಡ್ತಾ ಇದೀವಿ ನಾವು.
ಓಕೆ, ಮಳೆ ಆದರೆ ಇನ್ನೊಂದು 4 ಎಕರೆ ಮೇವು.
ಸೊ ಕಂಪ್ಲೀಟ್ ಹೇಗೆ ಅಂದ್ರೆ ಯಾವುದೇ ಕಾರಣಕ್ಕೂ ಹಸುಗಳು ನಮಗ್ ಕಮ್ಮಿ ಆದ್ರೂ ಹಸುಗಳಿಗೆ ಕಮ್ಮಿ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವು ಅದನ್ನ ಮಾಡ್ತಾ ಇದೀವಿ ಇವಾಗ.
ಓಕೆ, ಬಟ್ ಬೋರ್ವೆಲ್ ನೀರು ಇದಕ್ಕೆ ಬರುತ್ತೆ.
ಬೋರ್ವೆಲ್ ನೀರುನು ಇದಕ್ಕೆ ಬರುತ್ತೆ, ನಮ್ ತೊಳೆದಿರೋ ನೀರು ಎಲ್ಲಾನು ಇದ್ರೊಳಗೆ ಬರುತ್ತೆ.
ಓಕೆ.
ಆಮೇಲೆ ಇನ್ನು ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಬೇರೆ ಗಂಜಲನು ನಾವು ಮೇವಿಗೆ ಬಿಡೋಂಗ ಇಲ್ಲ, ಆ ವಾಸನೆಗೆ ಒಂದೊಂದ್ಸತಿ ತಿನ್ನೋದಿಲ್ಲ.
ಹಾಂ.
ಸೊ ಅದಕ್ಕೆ ನಾವು ಎರಡು ನೀರನ್ನ ಮಿಕ್ಸ್ ಮಾಡಿಬಿಟ್ಟು ಸಪ್ರೇಟಾಗಿ ಹಾಕ್ತೀವಿ. ಸೊ ನಮ್ಗಿಲ್ಲಿ ನಿಮಗೂ ಗೊತ್ತಿದೆ ನಮ್ಮ ಕರ್ನಾಟಕ ರೈತರ ಪರಿಸ್ಥಿತಿ ಬಗ್ಗೆ, ಕರೆಂಟ್ ಎಷ್ಟೊತ್ತು ಕೊಡ್ತಾರೆ ಏನಂತ.
ಹ್ಞೂ.
ಸೊ ಅದೇ ಕರೆಂಟಲ್ಲೇ ನಾವು ಮ್ಯಾನೇಜ್ ಮಾಡಬೇಕು.
ಓಕೆ.
ಸೊ ನಮ್ಮದು ಎರಡು ಮೋಟ್ರು ಒಂದೇ ಟೈಮಲ್ಲಿ ಓಡೋದ್ರಿಂದ ಎರಡಕ್ಕೂ ಇವಾಗ ಸರಿ ಹೋಗ್ತಾ ಇದೆ ಈ ನೀರು ಬಂದಾಗ.
ಬಟ್
ಇದನ್ನ dairy farm ಮಾಡಿದವರು ಅಳವಡಿಸ್ಕೊಂಡ್ರೆ ತುಂಬಾ ಈಸಿ. ಅದರಲ್ಲಿ ಇನ್ನೊಂದು ಹೇಳ್ತೀನಿ, ಇದರಲ್ಲಿ ಇನ್ನೊಂದು ತರಹದ ಮೇವು ಕೂಡ ನಾವು ಸ್ಟಾರ್ಟ್ ಮಾಡ್ಬೋದು. ಅಜೋಲಾ ಅಂತ ಬರುತ್ತೆ. ಅಜೋಲಾನ ಒಂದಿಷ್ಟು ಜನ ಏನ್ ಮಾಡ್ತಾರೆ, ಸರ್ ಒಂದು ತೊಟ್ಟಿ ಮಾಡಿ ಅದರಲ್ಲಿ ಸಗಣಿ ಹಾಕಿ ಅದು ಇದೆ ಅಂತ ಹೇಳ್ತಾರೆ. ಈ ನೀರು ಇನ್ನೇನು ಮತ್ತೆ ಸಗಣಿ ನೀರು ಗಂಜಲ ಎಲ್ಲ ಮಿಕ್ಸು.
ಹೌದು,
ಇದ್ರಲ್ಲಿ ನಾನು ನೆಕ್ಸ್ಟ್ ಮಾಡ್ಬೇಕಾಗಿರೋದು, ನಾನು ಮಾಡ್ಬೇಕಂತ ಇರೋದು ಅದೇ ಕೂಡ. ಒಂದು 5 kg azolla ತಂದು ಹಾಕ್ಬಿಟ್ರೆ ಸೊ ಒಂದು ತಿಂಗಳಲ್ಲಿ ಅದು ಬೆಳ್ಕೊಂಡ್ಬಿಡುತ್ತೆ.
ಅಜೋಲಾ ಫಾರ್ಮಿಂಗ್. ಹ್ಞೂ. ಹಾಂ.
ಸೊ ಅಜೋಲಾ ಕೊಟ್ಟರು ಕೂಡ ಹಸುಗೆ ಆಟೋಮೆಟಿಕ್ ಒಂದೊಂದು ಹಸುಗೆ 2 ಲೀಟ್ರ್ ಹಾಲು ಇಂಪ್ರೂವ್ ಆಗುತ್ತೆ ಒಂದು ಹೊತ್ತಿಗೆ ಅಜೋಲಾ ಕೊಡೋದ್ರಿಂದ.
ಓ ಹೌದಾ? ಓಕೆ.
ಇದೊಂಥರ ಏನಂತಾರೆ, ಗ್ರೀನ್ ಆಲ್ಗೆ ಫ್ಯಾಮಿಲಿ, ಅದು ಫಂಗಸ್ ಫ್ಯಾಮಿಲಿ ಅಂತ ಹೇಳ್ತಾರೆ.
ಹ್ಞೂ. ಓಕೆ.
ಹಸುಗಳಿಗೆ ಸ್ವಲ್ಪ ಕೊಟ್ಟರೆ ಸ್ವಲ್ಪ ಬಾಡಿ ಗ್ರೋತು ಚೆನ್ನಾಗಿ ಬರುತ್ತೆ, ಫ್ಯಾಟು SNF ಎಲ್ಲನೂ ಚೆನ್ನಾಗಿ ಬರುತ್ತೆ.
ಓಕೆ, ಅದಕ್ಕೆ ನೆಕ್ಸ್ಟ್ ಅಜೋಲಾ ಪ್ಲ್ಯಾನು.
ನೆಕ್ಸ್ಟ್ ಅಜೋಲಾದೊಂದು ಪ್ಲ್ಯಾನ್ ಇದೆ.
ಹ್ಞೂ
ಬಟ್ ನಾವು GKVKಯಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ವಿ, ಅವರು ಸ್ವಲ್ಪ ಟೈಮ್ ಕೇಳಿದ್ದಾರೆ. ಯಾಕೆಂದ್ರೆ ಅವ್ರಿಗೂ ಸ್ವಲ್ಪ ಯಾವುದು ಅಷ್ಟು ಕೇಳ್ಕೊಂಡ್ ಬಂದಿರಲಿಲ್ವಂತೆ ಅಜೋಲಾದಲ್ಲಿ.
ಹ್ಞೂ ಹ್ಞೂ.
ಉಮೇಶ್ ಅಂತ ಒಬ್ರಿದ್ದಾರೆ, ಅವರೇ ಆಲ್ ಓವರ್ ಕರ್ನಾಟಕ ಸ್ವಲ್ಪ ಅಜೋಲಾ ಎಲ್ಲ ಸಪ್ಲೈ ಮಾಡ್ತಾರೆ. ಸೊ ಅವ್ರ ಕಡೆಯಿಂದ ನಾವು 10 kg ತಂದರೆ ಅದು 100 kg ಆಗೋಗ್ಬಿಡುತ್ತೆ, ಆಟೋಮೆಟಿಕ್ ಬರ್ತಾನೆ ಇರುತ್ತೆ ನೀವೆಷ್ಟು ಕೊಯ್ದಷ್ಟು.
ಈಗ ನೀವು ಇದಕ್ಕೆಲ್ಲ ಗಂಜಲ ಅದೆಲ್ಲ ಬಿಡ್ತೀರಿ, ಬಟ್ ಕೆಳಗಡೆ ಹೂಳು ತುಂಬ್ದಂಗೆ ತುಂಬಲ್ವಾ ಅಂತ?
ಇಲ್ಲ, ಕೆಳಗಡೆ ಅದು ಏನಾಗುತ್ತೆ ಅಂದರೆ, ನಾವು ಫಾರ್ ಎಕ್ಸಾಂಪಲ್ ಕೆಳಗಡೆ ನಾವು ಈ ಥರ ಸ್ಲೋಪ್ ಮಾಡಿಸಿದೀವಿ ಒಂದು ಕಡೆ, ನಮ್ಮದು ನೀರು ಏನು ಬರುತ್ತೋ ಎಲ್ಲನೂ ಹರ್ಕೊಂಡು ಹೋಗುತ್ತೆ.
ಓಕೆ. ಹ್ಞೂ
ಆಮೇಲೆ ನಾವೇನು ಮಾಡ್ತೀವಿ, 2 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸತಿ ಫುಲ್ ಡ್ರೈ ಮಾಡಿಬಿಟ್ಟು ಆವಾಗ ನಮ್ಮದು ಏನೇನು ಸಪ್ರೇಟ್ ನಮ್ಮದು ವೇಸ್ಟ್ ವಾಟರ್ ಎಲ್ಲ ನಾವು ಡೈರೆಕ್ಟಾಗಿ ಹೊಲಕ್ಕೆ ಹರಿಸ್ತೀವಿ ಒಂದು ವಾರ.
ಹ್ಞೂ.
ಇದನ್ನ ಏನು ಮಾಡ್ತೀವಿ, ಎಲ್ಲ ತೆಗೆದ್ಬಿಟ್ಟು ಇದ್ರಲ್ಲಿ ಒಂದು 3 ಲೋಡ್ ಗೊಬ್ಬರ ಸಿಗುತ್ತೆ ನಮಗೆ.
ಓಕೆ, ಮತ್ತೆ ಇದು ಕ್ಲೀನ್ ಆಗ್ತಾ ಇರುತ್ತೆ ಅಂದರೆ?
ಕ್ಲೀನ್ ಆಗ್ತಾ ಇರುತ್ತೆ. ನಮ್ಮ ಮೋಟ್ರ್ ಹೇಗೆ ಅಂದರೆ ಸಬ್ಮರ್ಸಿಬಲ್ದು ನಾವು ಎಲ್ಲನೂ ಕಸ ಕಡ್ಡಿ ಏನೇನಿರುತ್ತೆ ಎಲ್ಲನೂ ಮಿಕ್ಸ್ ಕಟ್ ಮಾಡಿಬಿಟ್ಟು ಹೊಲಕ್ಕೆ ಹಾಯಿಸ್ತಾರೆ. ನಾವು ನಾರ್ಮಲ್ ಸ್ಪ್ರಿಂಕ್ಲರಲ್ಲಿ ಹಾಕಲ್ಲ, ರೇನ್ ಗನ್ ಅಂತ.
ಹಾಂ.
ಅದ್ರ ವೀಡಿಯೋನು ನಾನು ನಿಮ್ಗೆ ಆಮೇಲೆ ಬೇಕಾದ್ರೆ ತೋರಿಸ್ತೀನಿ, ಅದನ್ನು ಶೇರ್ ಮಾಡ್ತೀನಿ ನಿಮಗೆ.
ಹ್ಞೂ ಹ್ಞೂ.
ಅದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಗೆ ಎಲ್ಲೂ ಕಸ ಕಡ್ಡಿ ನಮ್ಮದು ವೇಸ್ಟಲ್ಲಿ ಏನು ಬಂದಿರುತ್ತೆ ಎಲ್ಲನೂ ಹೊಲಕ್ಕೆ ಹೊಟ್ಟೋಗ್ಬಿಡುತ್ತೆ ಅದು.
ನೀಟಾಗಿ.
ನಮ್ಮ ಹೊಲದಲ್ಲಿ ತೋರಿಸ್ತೀನಿ ನಿಮಗೆ, ಒಂದು ಲೇಯರ್ ಫಾರ್ಮ್ ಆಗಿಬಿಟ್ಟಿದೆ ಅದು.
ಓಕೆ.
ಸೊ ಹಸುಗೆ ನಾವು ಗೊಬ್ಬರ ಅಂದರೆ ನಾವು ಯಾವುದೇ ಕಾರಣಕ್ಕೆ ಯೂರಿಯಾ ಅವೆಲ್ಲ ಏನು ಹಾಕೋದಿಲ್ಲ.
ಹ್ಞೂ
ನಾರ್ಮಲ್ ಇದೆ, ನ್ಯಾಚುರಲ್ ಗೊಬ್ಬರದಿಂದನೇ ಒಳ್ಳೆ ಫಸಲು ಬರ್ತಾ ಇದೆ.
ಹ್ಞೂ
ನೋಡಿ, ಇದು ಮಿನರಲ್ ಮಿಕ್ಸ್ಚರ್ ನಾವು ಹಾಕೋದು. ಇದರಲ್ಲಿ ನಂದಿನಿ ಇದು ಮಿನರಲ್ ಮಿಕ್ಸ್ಚರು, ಅರಿಶಿಣ ನೋಡಿ, ಅರಿಶಿಣ ಎಷ್ಟು ಗಮ್ ಅಂತ ಇದೆ, ಗಮ್ ಅಂತ ಇದೆ.
ಅಷ್ಟೊಂದು ವಾಸನೆ ಗಮ್ ಅಂತಿದೆ ಆ್ಯಕ್ಚುಲಿ.
ಅದು ಹಾಕೋದ್ರಿಂದ ಇದು ಆಂಟಿಬಯೋಟಿಕ್, ಹಸುಗಳಿಗೆ ಏನೂ ಆಗಲ್ಲ.
ಇದನ್ನ ಯಾವ ಥರ ಕೊಡ್ತೀರಾ ಸರ್ ಒಂದು ಹಸುಗೆ?
ಒಂದು ಹಸುಗೆ ಒಂದು ಕಪ್ ಅಂತ ನಾವು ಮೆಜರ್ಮೆಂಟ್ ಮಾಡ್ಕೊಂಡಿರ್ತೀವಿ. ಒಂದು ಹಸುಗೆ ಪ್ರತಿ ಫೀಡಲ್ಲೂ ಇದನ್ನ ಹಾಕೇ ಹಾಕ್ತೀವಿ.
ಹಾಂ ಹಾಂ
ಇದರಲ್ಲಿ ಏನಿರುತ್ತೆ ಅಂದ್ರೆ ಉಪ್ಪಿರುತ್ತೆ, ಸೋಡಾ ಇರುತ್ತೆ, ಅದಕ್ಕೆ ಬಾಡಿ ಮೇಂಟೆನೆನ್ಸ್ಗೆ ಏನೇನು ಬೇಕೋ ಜನರಲ್ ಎಲ್ಲನೂ ಇರುತ್ತೆ ಅದರಲ್ಲಿ. ಅದಾದ್ಮೇಲೆ ಇನ್ನೊಂದು ಹೇಳೋದು ಮರ್ತಿದ್ದೀನಿ, ಇನ್ನೊಂದು ಇಂಪಾರ್ಟೆಂಟ್, ಈ dairy ಫಾರ್ಮ್ನಲ್ಲಿ ಎಲ್ಲರೂ ಇದನ್ನ ಸ್ಟಾರ್ಟ್ ಮಾಡಿ.
ಏನು ಸರ್ ಅದು?
ಬನ್ನಿ ತೋರಿಸ್ತೀನಿ. ಏನಿದು?
ಸುಣ್ಣ.
ಸುಣ್ಣ.
ಹೌದು.
ಸುಣ್ಣ ಮೇಲಿಂದು ತಿಳಿ ನೀರು.
ಓಕೆ
ನಾವೇನಾಗ್ಬಿಟ್ಟಿದೀವಿ ಅಂದರೆ ಸುಣ್ಣನ ನೆನೆಸಿಟ್ಟಿರ್ತೀವಿ.
ಓಕೆ.
ಅದ್ರ ಮೇಲಿನ ತಿಳಿ ನೀರನ್ನ ಒಂದೊಂದು ಹಸುಗೆ 100 100 ml ನಾವು ಪ್ರತಿ ಫೀಡ್ ಜೊತೆಗೆ ಇದ್ರ ಜೊತೆ ಕೊಡ್ತೀವಿ. ಏನಕ್ಕೆ ಅಂದ್ರೆ ಸುಣ್ಣ is nothing but a natural calcium. ಅದು ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಹಾಲು ಎಷ್ಟು ಔಟ್ಪುಟ್ ಆಗುತ್ತಲ್ಲ ಹಸುವಿಂದ ಕ್ಯಾಲ್ಸಿಯಮ್, ಅದು ಮತ್ತೆ ರೀಬಿಲ್ಡ್ ಆಗುತ್ತೆ ಹಸುವಲ್ಲಿ.
ಹ್ಞೂ ಓಕೆ.
ಇದು ಹಾಕೋದ್ರಿಂದ ನೀವು ಅಬ್ಸರ್ವ್ ಮಾಡಿ, ಯಾರಿಗೆ ಆಗಲಿ dairy ಫಾರ್ಮರ್ಸ್ಗೆ ಫಸ್ಟ್ ಇದನ್ನ ಟ್ರೈ ಮಾಡಿ ನಿಮ್ಮ dairy ಫಾರ್ಮಲ್ಲಿ.
ಹ್ಞೂ
ಏನಿಲ್ಲ, ಒಂದು 5 kg ಸುಣ್ಣ ತೊಗೊಂಬಂದು ನೀರಲ್ಲಿ ನೆನ್ಸಿಟ್ಬಿಡಿ, 15 ದಿನಕ್ಕೆ ಒಂದ್ಸತಿ ಚೇಂಜ್ ಮಾಡಿ. ಮೇಲಿನ ತಿಳಿ ಬರುತ್ತೆ ಅಲ್ವಾ, ಆ ತಿಳಿನ ಮಾತ್ರ ಹಾಕಬೇಕು. ನೋಡಿ ಇವಾಗ ನಾವು ತೋರಿಸ್ತೀನಿ ಬನ್ನಿ. ಇಲ್ಲಿ ಇದಿದೆಯಲ್ಲ, ಇದನ್ನ ತಗೋತೀವಲ್ಲ, ಈ ಥರ ಮೇಲಿಂದು ನಾನು ತೋರಿಸ್ತೀನಿ.
ಹಾಂ
ಇವಾಗ ಸ್ವಲ್ಪ ಇದಾಗಿದೆ, ತಿಳಿ ಬರುತ್ತಲ್ವಾ, ತಿಳಿ ಮಾತ್ರ ಹಾಕ್ತೀವಿ ನಾವು.
ಹೌದು, ತಿಳಿ ನೀರು. ಸುಣ್ಣ ಹಾಕೋದಲ್ಲ.
ಸುಣ್ಣ ಹಾಕ್ಬಾರ್ದು, ಡೈರೆಕ್ಟ್ ಆಗಿ ನಾವು ಸುಟ್ಟೋಗ್ಬಿಡುತ್ತೆ ನಾಲ್ಗೆ. ಸೊ ಸುಣ್ಣ ತಿಳಿ ನೀರು ಮಾತ್ರ ಹಾಕ್ಬೇಕು, ಅದರಲ್ಲಿ ಕ್ಯಾಲ್ಸಿಯಂ ನೀರಲ್ಲಿ ಇರುತ್ತೆ. ಅದರಿಂದ ಹಸುಗಳಿಗೆ ಒಳ್ಳೆ ಬಾಡಿ ಮೇಂಟೆನೆನ್ಸ್ ಬರುತ್ತೆ, ಹಾಲ್ನಲ್ಲೂ ಅಷ್ಟೇ ಒಳ್ಳೆ SNF ಬರುತ್ತೆ ಇದ್ರಲ್ಲಿ ಸುಣ್ಣದಿಂದ.
ಓಕೆ.
ಇದನ್ನ 15, ನೀವು ಹಳೆ ಸುಣ್ಣನ ತೆಗಿಬೇಕು ಅಂತಿಲ್ಲ, ಅದೇ ಸುಣ್ಣದ ಮೇಲೇನೆ ಹಾಕ್ತಾ ಇದ್ರೆ ತಿಂಗಳಿಗೆ ಒಂದ್ಸತಿ ಚೇಂಜ್ ಮಾಡಿ.
ಹ್ಞೂ
ಆಮೇಲೆ ನಾವು ಇದನ್ನ ಏನ್ ಮಾಡ್ತೀವಿ ಅಂದ್ರೆ ಇದೇ ಸುಣ್ಣನ ಕಲಸ್ಕೊಂಡ್ಬಿಟ್ಟು ನಮ್ ಗ್ವಾಂದ್ಗೆಗೆ ಎರಡು ಸೈಡನ್ನು ಏನು ವೇಸ್ಟ್ ಆಗಲ್ಲ ಅದ್ರಲ್ಲಿ.
ಹಾಂ
ಆಮೇಲೆ ಅದೇನಿರುತ್ತಲ್ಲ, ತಿಂಗಳಿಗೆ ಒಂದ್ಸತಿ ನಾವು ಸುಣ್ಣ ತೆಗೆದ್ಬಿಟ್ಟು ಎಲ್ಲ ಈ ಆ ಕಡೆ ಈ ಕಡೆ ಗೊಂದಿಗೆಗೆ ಬಳಸ್ಬಿಡ್ತೀನಿ. ಬಳಸೋದ್ರಿಂದ ಏನಾಗುತ್ತೆ, ಕ್ಯಾಲ್ಸಿಯಂ ಇದ್ದೇ ಇರುತ್ತೆ, ನಿಮ್ಗೆ ಯಾವುದೇ ಕಾರಣಕ್ಕೂ ಹುಳ ಬರೋದಾಗ್ಲಿ ಏನು ಬರೋದಿಲ್ಲ.
ಬಾ.
ಆಮೇಲೆ ಕೆಳಗಡೆ ನೋಡ್ಬೋದು ನಮ್ದೆಲ್ಲ ಸುಣ್ಣದ ಟ್ರೇಸಸ್ ಇರುತ್ತೆ. ಸುಣ್ಣ ಹಾಕೋದ್ರಿಂದ ವೈರಸ್ ಅನ್ನೋದು ಸ್ಪ್ರೆಡ್ ಆಗಲ್ಲ. ಏನಿಲ್ಲ, ಎಲ್ಲ ಸಿಂಪಲ್ ಮೆಥಡ್ಸ್ ಅಲ್ಲಿ ಇರುತ್ತೆ. ಇದಕ್ಕೇನು ಭಾಳ ಖರ್ಚು ಮಾಡಬೇಕು ಅಂತ ಏನಿಲ್ಲ.
ಹ್ಞೂ
ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಖರ್ಚು ಬೀಳುತ್ತೆ, ಅದು ಬಿಟ್ಟರೆ ಡೈಲಿ ಮೇಂಟೆನೆನ್ಸ್ಗೆ ಹಸುಗಳಿಗೆ ತುಂಬಾ ಉಪಯೋಗಕರವಾದದ್ದೇ ಎಲ್ಲ ಸಿಂಪಲ್ ಮೆಥಡ್ಸ್.
ಹ್ಞೂ ಬ್ರೋ, ಇದು ಶೆಡ್ ಏನು ಅಳತೆಯಲ್ಲಿದೆ ಬ್ರೋ?
ಶೆಡ್ ಇದು 80 by 60 ಇದೆ, 80 by 60 ಇದೆ.
ಓಕೆ.
ಒಂದ್ ಕಡೆ 20 ಹಸು ನಿಂತ್ಕೊಳ್ಳುತ್ತೆ.
ಹಾಂ ಬ್ರೋ, ಇದು ಟೋಟ್ಲಾಗಿ ಈ ರೂಮ್ಸು, ಆಫೀಸ್ ರೂಮ್ಸು, ಆಮೇಲೆ ಇದು ಶೆಡ್ ಎಲ್ಲ ಮಾಡ್ಸೋಕ್ಕೆ ಟೋಟಲ್ ಖರ್ಚು ಎಷ್ಟು ಬಂತು ಬ್ರೋ?
ಆಗ್ತಾ ಇದೆಯಾ? ನಮ್ದು ಶೆಡ್ ಮಾತ್ರನೇ ಇದೆಲ್ಲ ಸೇರ್ಬಿಟ್ಟು ಶೀಟ್ ವರ್ಕ್ ಬೇರೆಯವ್ರಿಗೆ ಕೊಟ್ಟಿದ್ವಿ, ಕೆಳಗಿಂದ ಬೇರೆಯವ್ರ ಹತ್ರ ಮಾಡಿಸಿದ್ದು.
ಹಾಂ
ಸೊ ಈ ಶೆಡ್ ಹಸುಗಳದ್ದು ಮಾತ್ರ 40 ಲಕ್ಷ, 40 42ವರೆಗೂ ಬಂದಿದೆ ಇದು ಮಾತ್ರ.
ಓಕೆ, ಇದು ಮಾತ್ರ.
ಯಾಕೆಂದ್ರೆ ನಾವು ಒಂದು ಸ್ವಲ್ಪ ನೆಲದಿಂದ ಒಂದು ಸ್ವಲ್ಪ ಹೈಟ್ ಲೆವೆಲ್ ಮಾಡ್ಕೊಂಡ್ಬಿಟ್ಟು ನೀರು ಹೋಗ್ಲಿಕ್ಕೆ ಅಂತೆಲ್ಲ ಇದನ್ನ ಮಾಡಿಬಿಟ್ಟು ನಾವು ಸ್ವಲ್ಪ ಹೈಟಲ್ಲಿ ಮಾಡಿದ್ರಿಂದ ಸ್ವಲ್ಪ 40 ಲಕ್ಷ ಆಯಿತು.
ಓಕೆ. ಹಾಂ ಹಾಂ,
ಈ ಕಡೆ ಎಲ್ಲ ಸೇರಿ ಇದೊಂದು 5-6 ಲಕ್ಷ ಬಂದಿದೆ, ಸ್ವಲ್ಪ ಸಪ್ರೇಟಾಗಿ ಇಂಡಿವಿಜುವಲ್ ರೂಮ್ಸು ಎಲ್ಲ ಸೇರಿ.
ಇದು ಒಂದು ರೂಮ್ಸು ಇದೆಲ್ಲ ಮಾಡೋಕ್ಕೆ, ಸ್ಟೋರೇಜ್ ರೂಮ್ಸ್ ಎಲ್ಲ ಮಾಡೋಕ್ಕೆ.
ಹೌದು, ಒಟ್ಟು ಎಲ್ಲ ಸೇರಿ ಒಂದು 50 ಲಕ್ಷ ಅಂದ್ಕೊಳ್ಳಿ.
ಬಟ್ ಸರ್ 50 ಲಕ್ಷ?
ಹಾಂ, ಯಾಕೆ ಅಂದರೆ ನೋಡಿ, ಎಲ್ಲಕ್ಕೆಲ್ಲ ಕ್ವಾರಂಟೈನ್ ರೂಮ್ ಸಪ್ರೇಟ್ ಮಾಡಿದ್ದೀವಿ, ಪ್ಲಸ್ ಕರುಗಳು ಸಪ್ರೇಟಾಗಿ ಮಾಡಿದ್ದೀವಿ, ಚಾಪ್ ಕಟ್ರ್ ರೂಮ್ ಬೇರೆ, ಸ್ಟೋರೇಜ್ ರೂಮ್ ಬೇರೆ ಮಾಡಿದ್ದೀವಿ.
ಹೌದು, ಆ ಕಡೆ.
ಎಲ್ಲನೂ ಸಪ್ರೇಟಾಗಿ ಮಾಡಿರೋದ್ರಿಂದ ಇನ್ವೆಸ್ಟ್ಮೆಂಟ್ ಇನಿಷಿಯಲ್ ಬೇಕಾಗಿತ್ತು ಅಷ್ಟು.
ಬಟ್ ಇದೇ ಟೋಟ್ಲ್ 50 ಲಕ್ಷ.
50 ಲಕ್ಷ ಆಗಿದೆ.
ಹಸುಗಳದ್ದು ಒಂದು 50 ಲಕ್ಷ,
ಹಸುಗಳು 50 ಲಕ್ಷ, ಹಾಂ, ಒಂದು 40 ಲಕ್ಷ, 40 ಲಕ್ಷ.
ಹಸುಗಳದ್ದು ಒಂದು 40 ಲಕ್ಷ. ಓ,
ಆಮೇಲೆ ಅದು ಇದು ಬಿಡಿ, ಇದುವರೆಗೂ ನಮ್ದು ಎಲ್ಲ ಸೇರಿ 1 ಕೋಟಿ ರೂಪಾಯಿವರೆಗೂ ಬಂದಿದೆ.
1 ಕೋಟಿ ರೂಪಾಯಿದವರೆಗೂ.
1 ಕೋಟಿ ರೂಪಾಯಿವರೆಗೂ ಬಂದಿದೆ ಆ್ಯಸ್ ಆಫ್ ರನ್ನಿಂಗ್ ಇನ್ವೆಸ್ಟ್ಮೆಂಟ್ ನಮ್ಮದು.
ಹಾಂ ಹಾಂ
ಅದು ಬಿಟ್ಟರೆ ನಾವು ಇದುವರೆಗೂ ಆದಾಯ ಅಂತ ಅಷ್ಟು ಇದು ಮಾಡ್ತಾ ಇಲ್ಲ. ನಮ್ಮದು ಒಂದು ಮೇನ್ ಪರ್ಪಸ್ ನಾವು dairy farm ಮಾಡಿದ್ದು ಗೋ ಸೇವೆ. ಗೋ ಸೇವೆ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಯಾವತ್ತಿದ್ರೂ ನಮಗೆ ಒಲ್ದೇ ಒಲಿಯುತ್ತೆ.
ಹ್ಞೂ
ಪ್ರಾಫಿಟ್ಸ್ ಅನ್ನೋದು ಯಾವುದೇ ಕಾರಣಕ್ಕೆ dairy farm ನನಗೆ ಇವತ್ತು ಒಂದು ಲೀಟ್ರಿಗೆ ಇಷ್ಟು ಅಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಇಟ್ಕೋಬಾರ್ದು, ಬಂದೇ ಬರುತ್ತೆ.
ಹ್ಞೂ
ಗೋ ಸೇವೆ ನಮ್ಮ ಪ್ರಥಮ ಆದ್ಯತೆ ಆಗಿರ್ಬೇಕು.
ಬಟ್ ಗೋಸೇವೆ ಅಂದ ತಕ್ಷಣ ಎಲ್ಲರೂ ನಾಟಿ ಹಸು ಸಾಕ್ಬಾರ್ದಿತ್ತ, ಗೀರ್ ಹಸು ಸಾಕ್ಬಾರ್ದಿತ್ತ, ಹಳ್ಳಿ ಕರ್ತ ಅಂದರೆ ನಾಟಿ.
ಹಾಗಂತ ನಾನೇನು ಹೇಳ್ತಾ ಇದ್ರೆ, ನಾನಂತೂ ಪ್ಯೂರ್ ಸಾಧು ಥರನೂ ಹೇಳ್ತಾ ಇಲ್ಲ.
ಹಾಂ,
ಮಾಡೋದು ಮಾಡಬೇಕು, ನಿಮ್ಮ ಖರ್ಚು ಎಷ್ಟು, ಅಲ್ಲಿಗೆ ನೀನು ಎಷ್ಟು ಬಂಡವಾಳ ಹಾಕಿದೆ ಅದನ್ನು ಒಂದೇ ದಿನದಲ್ಲಿ ತೆಗಿಬೇಕು ಅಂತ ಏನು ಆ ಥರ ಬಿಸ್ನೆಸ್ ಮೈಂಡಲ್ಲಿ ಹೋಗ್ಬಾರ್ದು.
ಓಕೆ.
ನಾನೇನು ಹೇಳ್ತಾ ಇದ್ದೀನಿ, ಹಂತ ಹಂತವಾಗಿ ಈ ತಿಂಗಳು ಒಂದು 10,000 ಉಳಿಸು, ನೆಕ್ಸ್ಟ್ ತಿಂಗಳು ಇನ್ನೊಂದು ಸ್ವಲ್ಪ ಉಳಿಸ್ಲಿಕ್ಕೆ ನೋಡಬೇಕು, ಆ ಥರ ಅಷ್ಟೇ.
ಹ್ಞೂ
ಈಗ ಇವಾಗ ಯಾವುದೇ ಕಾರಣಕ್ಕೆ ಯಾರು ಫ್ರೀಯಾಗಿ ಏನು ಮಾಡಲ್ಲ. ಇವಾಗ ದೇಸಿ ಹಸು ಅಂತ ಇಟ್ಕೊಳ್ಳಿ, ಅದಕ್ಕೆ ತಕ್ಕಂತೆ ಅದಕ್ಕೆ ರೇಟ್ ಇದೆ ಹಾಲಿಂದು.
ಹ್ಞೂ
ನಮ್ಮದು ಜರ್ಸಿ ಹಸುದ ಹಾಲಿನ ರೇಟ್ ಎಷ್ಟಿದೆ ನಿಮಗೂ ಗೊತ್ತಿದೆ, KMF ಎಲ್ಲ ಎಷ್ಟು ಕೊಡ್ತಾರೆ ಅಂತ.
ಹೌದು. <laughs> ಈಗ ನಾವು ದೇಸಿ ಹಸು ಗೀರ್ ಹಸುಗೆ ಹೋದರೆ 100 ರೂಪಾಯಿ ಲೀಟ್ರ್ ಹಾಲು.
ಹಾಂ ಹೌದು, ಹಾಂ, ಗಿರ್ ಹಸುಗೆ 100 ರೂಪಾಯಿ ಕೊಡ್ತಾರೆ, ಅದಕ್ಕೆ ಅದೇ ಆದಂಥ ಬೆಲೆ ಇರುತ್ತೆ.
ಹ್ಞೂ
ಸೊ ಆದಷ್ಟು KMF demand ಏನಿದೆ ಜರ್ಸಿ ಹಸು ಹಾಲು, ಸೊ ಎಲ್ಲರೂ ಇದನ್ನೇ ಸಪ್ಲೈ ಮಾಡೋದು. ಸೊ ನಾವು ಅದಕ್ಕೋಸ್ಕರ ಈ ಹಸುಗಳನ್ನ ಕಟ್ಟಿರೋದು. ಆಮೇಲೆ ಇದು ನೋಡಿ ಗೊಬ್ಬರದ ಗುಂಡಿ. ನಾವು ತಿಂಗ್ಳಿಗೆ ಒಂದ್ಸತಿ ಇಲ್ಲೆಲ್ಲ ಡಂಪ್ ಮಾಡಿಬಿಟ್ಟು ಇದನ್ನೆಲ್ಲ ತೊಗೊಂಡೋಗ್ಬಿಟ್ಟು ಹೊಲದಲ್ಲಿ ಒಂದ್ಸತಿ ಪೈಲಪ್ ಮಾಡಿಬಿಡ್ತೀವಿ. ಸೊ that ರೈತರಿಗೆ ಯಾರಿಗಾರು ನಮ್ಮ ಹೊಲಕ್ಕೆ ಹಾಕ್ಬೇಕಂದ್ರೆ ಎಲ್ಲ ಅಲ್ಲಿಂದನೇ ಲೋಡಿಂಗು ಅನ್ಲೋಡಿಂಗ್ ಈಸಿ ಆಗುತ್ತೆ.
ಓಕೆ, ಅಂದರೆ ಗೊಬ್ಬರನೂ ಸೇಲ್ ಮಾಡ್ತೀರಿ ನೀವು?
ಹಾಂ, ಸೇಲ್ ಮಾಡ್ತೀವಿ.
ಓಕೆ.
ಯಾಕೆಂದ್ರೆ ನಮ್ಮ ಹೊಲಕ್ಕೆ ಆಗೋಷ್ಟು ನಾವು ಇವಾಗ ಆಲ್ರೆಡಿ ಹಾಕ್ಕೊಂಡಿದ್ದೀವಿ, ಸ್ವಲ್ಪ ನಾವು ಸ್ಟಾಕು ಇಟ್ಕೊಂಡಿದ್ದೀವಿ ಎರೆಹುಳ ಎಲ್ಲ ಬಿಟ್ಕೊಂಡು.
ಹ್ಞೂ
ಸೊ ಬೇರೆ ರೈತರಿಗೆ ಬೇಕಾದರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ
ಆಮೇಲೆ ನಮ್ಮದು ಯಾವುದೇ ಥರ ಮಣ್ಣು ಮಿಶ್ರಿತ ಏನೂ ಇರೋದಿಲ್ಲ, ಪ್ಯೂರ್ ಗೊಬ್ಬರ ಇದು, ಪ್ಯೂರ್ ಗೊಬ್ಬರ.
ಕಂಪ್ಲೀಟ್ ಗೊಬ್ಬರ. ಹೌದು.
ಇದನ್ನು ತೊಗೊಂಡೋಗ್ಬಿಟ್ಟು ಒಂದು ತಿಂಗಳು ಒಣಗಿದ ಮೇಲೇ ನಾವು ಕೊಡೋದು.
ಇಲ್ಲೆಲ್ಲ ಬಂದು ಒಯ್ತಾ ಇದ್ದಾರಾ ಬ್ರೋ ಈಗ?
ಇವಾಗೆಲ್ಲ ತುಂಬ ಜನ ಹೋಗ್ತಾ ಇದ್ದಾರೆ ಅಡಿಕೆ ಗಿಡದ. ಇವಾಗ ನಮ್ಮ ಚಿತ್ರದುರ್ಗ ಹೇಗೆ ಅಂದರೆ ಶಿವಮೊಗ್ಗ ಹೇಗಾಗಿದೆಯೋ ಆ ಥರ ನಮ್ಮ ಚಿತ್ರದುರ್ಗ ಆಗ್ತಾ ಇದೆ.
ಹ್ಞೂ
ಸ್ವಲ್ಪ ಅಡಿಕೆ ಎಲ್ಲ ಭಾಳ ಸ್ಟಾರ್ಟ್ ಆಗಿದೆ. ಆಮೇಲೆ ಅಡಿಕೆ ಗಿಡಕ್ಕೆ ಇವಾಗ ಹೆಂಗಿದ್ರು ಮಳೆ ಸ್ವಲ್ಪ ಮುಂಗಾರು ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಗೊಬ್ಬರ ಎಲ್ಲ ಬೇಕಾಗುತ್ತೆ ಅದಕ್ಕೆ. ಸೊ ಅಡಿಕೆ ಗಿಡದವರು, ಪ್ಲಾಂಟೇಶನ್ ಮಾಡಿದವರು, ದಾಳಿಂಬೆ ಗಿಡದವರೆಲ್ಲ ಬಂದು ತೊಗೊಂಡು ಹೋಗ್ತಾರೆ.
ಹೌದು. ಅಲ್ಲ, ಇದು ಏನು ಸೈಜಲ್ಲಿ ಕಟ್ಸಿದ್ರೆ, ಹೆಂಗೆ ಕಟ್ಸಿದ್ದೀರಾ ಅಂತ?
ಆ ಸೈಜ್ ಇದೆಲ್ಲ 10 by 15, 10 by 10 ಆ ಥರ ಇದೆ ರೂಮ್ಸು.
ಹಾಂ,
ಜಸ್ಟ್ ನಮ್ ಬಂದಾಗ ಯಾರು ಈ ಥರ ಡಾಕ್ಟರ್ಸು ಅವ್ರು ಇವ್ರು ಬಂದಾಗ ಉಳ್ಕೊಳ್ಳಿಕ್ಕೆ ಅಂತ ಹೇಳಿಬಿಟ್ಟು ಮಾಡಿಸಿರೋದು.
ಓಕೆ.
ಇದು ನಮ್ಮ ಆಫೀಸು.
ಹಾಂ,
ಆಮೇಲೆ ಇದು ಬಂದ್ಬಿಟ್ಟು medicine stock area, Medicines.
okay.
ಆಮೇಲೆ ಇದ್ರಲ್ಲಿ ನಾವು ಆ್ಯಂಟಿಬಯೋಟಿಕ್ ಸಪ್ರೇಟ್ ಮಾಡಿರ್ತೀವಿ, ಆಮೇಲೆ ನಾರ್ಮಲ್ ಜನರಿಕ್ ಮೆಡಿಸಿನ್ ಬೇರೆ ಬೇರೆ ಮಾಡಿಬಿಟ್ಟಿದ್ದೀವಿ.
ಈ ಏನು ಬ್ರೋ ಇಷ್ಟೊಂದು ಮೆಡಿಸನ್ ಬೇಕಾ?
ಅಲ್ಲ, ಇದು ಹೇಗೆ ಅಂದರೆ ಎಮರ್ಜೆನ್ಸಿಗೆ ಇವಾಗ ಹಸುಗಳಿಗೆ ಯಾರು ಮಿಡ್ ನೈಟಲ್ಲಿ ಏನಾರು ಆಯ್ತಂದರೆ ನಮ್ಮ ಹುಡುಗರು ಒಂದು ಸ್ವಲ್ಪ ವೆಲ್ ಪ್ರಾಕ್ಟೀಸ್ಡು, ಡಾಕ್ಟ್ರ್ ಬಂದಾಗ ಯಾವ್ಯಾವ ಮೆಡಿಸಿನ್ನು ಏನಂತೆಲ್ಲ ನೋಡ್ಕೊಂಡಿರ್ತಾರೆ, ಡಾಕ್ಟ್ರು ಗೈಡ್ ಮಾಡ್ತಾರೆ, ಅದ್ರ ಪ್ರಕಾರವಾಗಿ ಮೆಡಿಸಿನ್ಸ್ ಎಲ್ಲ ಇವರೇ ಕೊಟ್ಬಿಡ್ತಾರೆ.
ಹಾಂ. ಹ್ಞೂ. ಓ, ಅಂದರೆ ಮಿಡ್ ನೈಟಲ್ಲಿ ಏನಾದ್ರು ಆದಾಗ ಸಡನ್ನಾಗಿ.
ಮಿಡ್ ನೈಟ್ ಎಮರ್ಜೆನ್ಸಿ ಒಂದೊಂದ್ಸತಿ ಡಾಕ್ಟ್ರು ಇಲ್ಲಿಂದ ನಮ್ಮದು ದೂರ ಇರೋದ್ರಿಂದ ಸಿಟಿಯಿಂದ ಒಂದೊಂದ್ಸತಿ ಮೆಡಿಸಿನ್ ಅವ್ರ ಹತ್ರನೂ ಡಾಕ್ಟ್ರ್ ಹತ್ರ ಇರೋದಿಲ್ಲ.
ಓಕೆ. ಹ್ಞೂ.
ಅದಕ್ಕೋಸ್ಕರ ನಾವಾಗೆ ತರಿಸ್ಬಿಟ್ಟು ಸ್ವಲ್ಪ ಎಲ್ಲ ಇಟ್ಕೊಂಡ್ಬಿಟ್ಟಿರ್ತೀವಿ ಸ್ಟಾಕಲ್ಲೆಲ್ಲ.
ಓಕೆ.
ಆಮೇಲೆ ಇದು ಕಂಪ್ಲೀಟ್ ಶೆಡ್ ಎಲ್ಲ CCTV ಸರ್ವೇಲೆನ್ಸಲ್ಲಿ ಇರುತ್ತೆ ಯಾವಾಗ್ಲೂ.
ಆಮೇಲೆ ನೀವು ಇಲ್ಲಿರಲ್ಲ, ನೀವು ಅಲ್ಲೇ ಕುತ್ಕೊಂಡು ಆರಾಮ್ ಮಾನಿಟ್ರ್ ಮಾಡ್ಬೋದು.
ಹಾಗೆಲ್ಲ ನಾವೆಲ್ಲ ಆನ್ಲೈನಲ್ಲೇ CCTVಯಲ್ಲೆಲ್ಲ ನೋಡ್ತಾ ಇರ್ತೀನಿ.
ಹಾಂ, ಸೂಪರ್. ಬಟ್ ನಾನು dairy farming ಮಾಡೋ ಎಷ್ಟೋ ರೈತರು ಈ ಥರ ಆಫೀಸ್ ಮಾಡಿರೋದು ನೋಡಿರಲಿಲ್ಲ.
ಇಲ್ಲ, ಇದೊಂದು ನಮ್ಮದು ಬಿಸ್ನೆಸ್ ಸ್ಥಳ ಇದ್ದ ಹಾಗೆ.
ಹ್ಞೂ,
ಸೊ ನಮ್ದೆಲ್ಲ ಒಂದು ಸುಸಜ್ಜಿತವಾಗಿದ್ದರೆ ಎಲ್ಲಾನು ಅದು ಆಯಾ ಜಾಗದಲ್ಲಿ ಅದಿದ್ದರೆ ಅನುಕೂಲವಾಗಿರುತ್ತೆ ಅಂತ ಅಷ್ಟೆ.
ಸೂಪರ್. ಇದು ಸೈಜ್ ಏನಿದೆ ಬ್ರೋ?
ಇದು 15 by 10 ಇದೆ.
15 by 10 ಇದೆ.
10. ಇದು ಸ್ಟೋರೇಜ್, ಫೀಡ್ ಸ್ಟೋರೇಜ್ ರೂಮು. ಹೇಗೆ ಯಾಕೆಂದರೆ ಈ ಒಂದು ಇವಾಗ ನಾವೇ ಆಗಲಿ ಒಂದು ಮನೆ ಕಟ್ಟಬೇಕಾದ್ರೆ ಎಲ್ಲ ಪ್ರೀ ಪ್ಲ್ಯಾಂಡಾಗಿ ಕಟ್ಟಿರ್ತೀವಿ.
ತುಂಬ ಅರೇಂಜ್ಡ್ ಇದೆ ನಿಮ್ಮದು ಫಾರ್ಮು. ಹೌದು.
ಇದು ಬಂದ್ಬಿಟ್ಟು ನಮ್ಮ storage room, feed storage room.
Okay.
ನಾವು ಭಾಳನೂ ತರಿಸಲ್ಲ, ಆ ತಿಂಗ್ಳಿಗೆ ಎಷ್ಟು ಬೇಕೋ ಅಷ್ಟು.
ಈಗ ಒಂದು ತಿಂಗಳಿಗೆ ಬೇಕಾದಂಥ ಫೀಡ್ಸ್.
ಇದು ಒಂದು ತಿಂಗಳಿಗೆ ನಮ್ಮದು 60-70 ಚೀಲ ಬೇಕಾಗುತ್ತೆ, 100 ಚೀಲವರೆಗೂ ಹೋಗುತ್ತೆ ಒಂದೊಂದು ಸತಿ ವೆಟ್ಕೆ ಖಾಲಿ ಆದಾಗ.
ಹ್ಞೂ ಹ್ಞೂ ಹ್ಞೂ.
ಸೊ ನಂದಿನಿ ಇದು ನೋಡಿ ನಿಮಗೆ ಗೊತ್ತಾಗುತ್ತೆ, ಇದರಲ್ಲಿ ನಂದಿನಿದೆ ಯಾಕೆ ಬಳಸಬೇಕು ಅಂತ ಹೇಳೋದಕ್ಕೆ ಇದರಲ್ಲಿ ಎಲ್ಲನೂ ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ, ಎಷ್ಟೆಷ್ಟು ಏನೇನಿರುತ್ತೆ. ಇದನ್ನ ಬಿಟ್ಟು ಒಂದಿಷ್ಟು ಪ್ರೈವೇಟ್ ಸಪ್ಲೈಯರ್ಸು ಇರ್ತಾರೆ ಫೀಡಲ್ಲಿ. ಸೊ ಹಸುಗಳು ನಂದಿನಿ ತಿಂದಷ್ಟು ಸಂತೋಷದಿಂದ ಯಾವುದು ತಿನ್ನಲ್ಲ, ನಾವು ಅಬ್ಸರ್ವ್ ಮಾಡಿದೀವಿ ಅದನ್ನು.
ಹೌದಾ ಸರ್?
ಇದೇನು ಹಸು ಮಿಲ್ಕಿಂಗ್ ಎಲ್ಲ ಮಾಡ್ತೀವಲ್ಲ, ಅದನ್ನು ಎಕ್ವಿಪ್ಮೆಂಟ್ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೋಬೇಕು.
ಹ್ಞೂ.
ಯಾಕೆಂದರೆ ಹಾಲಿನಲ್ಲಿ ಜಿಡ್ಡಿನ ಅಂಶ ಬರುತ್ತೆ, ಅದು ಡೈಲಿ ನೀರಲ್ಲಿ ತೊಳೆದ್ರೆ ಹೋಗಲ್ಲ, ಸ್ವಲ್ಪ ನಾರ್ಮಲ್ ನೀರಲ್ಲಿ, ಬಿಸಿ ನೀರಲ್ಲಿ ತೊಳಿಬೇಕು.
ಹೌದು.
ಸೊ ನಾವೇನು ಮಾಡ್ತೀವಿ, ಅವ್ರಿಗೊಂದು ಸೆಟಪ್ ಮಾಡಿಕೊಟ್ಬಿಟ್ಟಿದ್ದೀವಿ, ನಾರ್ಮಲ್ ಗೀಸರ್ ಥರ, ಸ್ನಾನದ ನೀರು ಥರ.
ಹ್ಞೂ. <laughs> ಸ್ನಾನದ.
ಎಲ್ಲ ಹಸುದೆಲ್ಲ ಹಾಲು ಕರೆದಾದ್ಮೇಲೆ ಒಂದು ಬಕೆಟಲ್ಲಿ ಬಿಸಿ ನೀರು ಇಟ್ಬಿಟ್ಟು, ಸೊ ಫುಲ್ ಬಿಸಿ ನೀರಲ್ಲಿ ತೊಳೆದ್ರೆ ಏನಾಗುತ್ತೆ, ಕ್ಲೀನಾಗಿರುತ್ತೆ.
ಹ್ಞೂ. ಇಲ್ಲಾಂದ್ರೆ ಅದ್ರೊಳಗೆ ಫ್ಯಾಟ್ ಥರ ಇರುತ್ತೆ. ಹೌದು.
ಹೌದು. ನನಗೆ ಈ ಡೈರಿಯಲ್ಲಿ ನನಗೆ ಭಾಳ ಪ್ರೋತ್ಸಾಹಿಸಿದ್ದು ವಿನೋದ್ ಅಂತ. ನನಗೆ ಮೊದಲಿಂದನೂ ಒಂಥರ ಬೆನ್ನೆಲುಬು ಬಿದ್ದಂಗೆ dairy ಫಾರಮಲ್ಲಿ.
ಹಾಂ. ಓಕೆ.
ಹೇಗೆ ಅಂದರೆ ಒಂಥರ ಇವನಿಗೆಲ್ಲ ಗೊತ್ತು dairy ಫಾರಮಲ್ಲಿ.
ಓಕೆ.
ಒಂದು hasu ಡೆಲಿವರಿ ಮಾಡೋದ್ರಿಂದ ಹಿಡಿದು, ಸೆಮೆನ್ ಹಾಕ್ಸೋದ್ರಿಂದ ಹಿಡಿದು, ಹಸುನ್ ಏನೇ ಆದ್ರೂ ಟ್ರೀಟ್ಮೆಂಟ್ ಮಾಡೋದಾಗ್ಲಿ ಆರೈಕೆ ಮಾಡೋದ್ರಲ್ಲಿ ನಾನು ಫಸ್ಟ್ ಇವನ್ ಮಾತು ಕೇಳ್ಬಿಟ್ಟೆ ಬೇರೆಯವ್ರ ಮಾತು ಕೇಳೋದು. ಆಮೇಲೆ ಹಸುಗಳು ನಾನು ಎಲ್ಲೇ ತರಕ್ ಹೋದ್ರೂ ಇವನಿಂದಾನೆ ಎಲ್ಲ ಎಲ್ಲ ಇವನೇ ಸೆಲೆಕ್ಟ್ ಮಾಡೋದು.
ಹೌದಾ? ಓಕೆ.
ಇವ್ನು ನೋಡ್ಬಿಟ್ಟು ಹಾಲ್ ಕಾಂಪಿಟೇಷನ್ ಅಲ್ಲಿ ವಿನ್ ಆದವ್ರು ಕೋಲಾರಲ್ಲಿ ಇವನಿಗೆ 5,000 ರೂಪಾಯಿ ದಕ್ಷಿಣೆ ಕೊಟ್ಟು ಕಳ್ಸಿದ್ರು ಇವನ್ಗಿರೋ ಟ್ಯಾಲೆಂಟ್ಗೆ.
ಹಾಂ, ಹೌದಾ ಸರ್?
ಹೌದು, hasu ಎಷ್ಟು ಲೀಟ್ರ್ ಹಿಂಡುತ್ತೆ ಏನು ಕೆಚ್ಚಲು ನೋಡಿ ಕರೆಕ್ಟಾಗಿ ಗೆಸ್ ಮಾಡ್ತಾನೆ.
ಓಕೆ. ಹಾಂ.
ಆಮೇಲೆ ಹಸುಗೆ ಏನಾದ್ರು ರೋಗ ಇದೆಯಾ ಏನು ಒಂದು ಇವ್ರಿಗೆ ಮೊದ್ಲಿಂದನೂ ಸಣ್ಣವರಿದ್ದಾಗಿಂದನೂ ಕರೆದು ಕರೆದು ಅವ್ರ ಊರಲ್ಲಿ ಅಭ್ಯಾಸ ಇದೆ ಹುಡುಗನಿಗೆ.
ಹ್ಞೂ.
ಆಮೇಲೆ ನನಗೆ ಮೊದ್ಲಿಂದನೂ ಇವನೇ ಇಲ್ಲಿ
ಎಷ್ಟು ಮೊದಲು dairy farm start ಮಾಡ್ದಲ್ಲಿಂದ?
dairy farm Start ಮಾಡ್ದಾಗಿಂದನೂ ನಮಗೆ ಇವನೇ ಇರೋದು ಇಲ್ಲಿ.
ಓಕೆ.
ವಿನೋದ್ ಅಂತ ನಮ್ಗೊಂಥರ ಮನೆ ಮನುಷ್ಯ ಥರ ಆಗ್ಬಿಟ್ಟಿದ್ದಾನೆ.
ಯಾವ ಊರು ಸರ್ ಅವ್ರದ್ದು?
ವಿನೋದ್ ಅಪ್ ಕಿದರ್ಸೆ?
ಬನಾರಸ್,
ಬನಾರಸ್, UP.
UP.
ಹಾ, ಸೊ ನಾವ್ ಏನ್ ಮಾಡ್ತೀವಿ ಅಂದ್ರೆ ಅವ್ರ ಮನೆಗೆ ಹೋಗ್ಬೇಕಾದಾಗ ಲಾಸ್ಟ್ ಟೈಮು ಪಾಪ ಮನೆಗೆ ಹೋಗ್ಬೇಕು ಅಂದ, ನಾವ್ ಇಲ್ಲಿಂದಾನೇ ಫ್ಲೈಟ್ ಟಿಕೆಟ್ ಹಾಕೊಂಡು ಕಳ್ಸಿದ್ವಿ ಅವನಿಗೆ.
ಹಾಂ. ಎಷ್ಟು? ಹೌದಾ? ಓ.
ಪಾಪ ಅಷ್ಟು ಕೃತಜ್ಞತೆ ಇಟ್ಕೊಂಡಿರ್ತಾನೆ ಅಂದ್ಮೇಲೆ ನಾವು ಅವನಿಗೊಂದು ಸಹಾಯ ಮಾಡೋಣ. ಪಾಪ ಟ್ರೈನಲ್ಲಿ ಇಲ್ಲಿಂದ ಹೋಗ್ಲಿಕ್ಕೆ 3-4 ದಿನ ಬೇಕು.
ಹಾಂ
ಸೊ ನಾವ್ ಏನ್ ಮಾಡಿದ್ವಿ, ಇಲ್ಲಿಂದ ಹೋಗಿ ಬರ್ಲಿ ಅಂತ ಹೇಳ್ಬಿಟ್ಟು ನಮಗೋಸ್ಕರ ಮತ್ತೆ ರಿಟರ್ನ್ ಬರ್ತಾನೆ.
ಹಾಂ,
ಅವನಿಗೆ ಇಲ್ಲಿ ಇದ್ದಷ್ಟು ಆನಂದ ಇನ್ನೆಲ್ಲೂ ಸಿಗಲ್ಲ ಅಂತ ಹೇಳ್ಬಿಟ್ಟು ಅವ್ನು ಇಲ್ಲೇ ಫಿಕ್ಸ್ ಆಗ್ಬಿಟ್ಟಿದ್ದಾನೆ ಪರ್ಮನೆಂಟ್ ಆಗಿ.
ಇಲ್ಲೇ ಫಿಕ್ಸ್.
ಹಾ
ಹಾಂ ಹಾಂ. ಎಷ್ಟು hasu ನೋಡ್ಕೊಂತಾನೆ ಸರ್?
ಸರ್, ಇವ್ನು ಒಂದೇ ಸತಿ ಒಂದು ಯಾರಿಲ್ಲ ಅಂದ್ರೂ 40 ಹಸುನ ಒಬ್ಬನೇ ನೋಡ್ಕೊಳ್ಳೋಷ್ಟು ಕೆಪಾಸಿಟಿ ಇದೆ
ಸರ್ ಹೆಂಗೆ ಕರ್ಕೊಂಬರ್ತೀರಾ ಆಳುಗಳನ್ನ ಅಂತ?
ಸರ್. ಹಾಗೇನಿಲ್ಲ, ಇವ್ನು ನನಗೆ ಒಂದು ಬೇರೆಯವ್ರ ಮುಖಾಂತರ ಪರಿಚಯ ಆಗಿದ್ದು.
ಹಾಂ.
ಅದಾದ್ಮೇಲೆ ಇವನ್ಗೂ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ನಾನು ಅವನಿಗೆ ಕೈ ಹಿಡ್ದೆ.
ಹ್ಞೂ.
ಅದಾದ್ಮೇಲೆ ಇವ್ನು ನನಗೆ ಇವಾಗ ಏನೇ ಫೋನ್ ಮಾಡಿದ್ರು ಸರ್ ಟೆನ್ಷನ್ ಮತ್ಲೇಲೋ ಅಂತಾನೆ ಹೇಳೋದು. ನೀವು ಟೆನ್ಷನ್ ತಗೋಬೇಡಿ, ನಾನಿದ್ದೀನಿ, ಏನೇ ಆದ್ರಿ ಮೆಡಿಸಿನ್ ಹಾಕೋದ್ರಿಂದ ಹಿಡಿದು ನೋಡ್ಕೋತೀನಿ.
ಮದುವೆ ಆಗಿದೆ ವಿನೋದ್ ಅವ್ರದ್ದು?
ಮದುವೆ, ವಿನೋದ್ ಮದುವೆ ಆಗಿದೆ <laughs> ನೋಡಿ.
ಹಾಂ. ಇಲ್ಲಾಂದ್ರೆ ನಾವೇ ಒಂದು
ಎಷ್ಟು ಕೆಚ್ಚಲಲ್ಲಿ ಒಂದು ಹನಿ ಹಾಲು ಬಿಡಲ್ಲ ಆಕರಿ.
ಬಟ್ ಕೆಚ್ಚಲ್ ಬಾವು ಬಂದ್ಬಿಡ್ತು, ಇಲ್ಲಾಂದ್ರೆ ಹಾಲು ಬಿಟ್ರಲ್ಲ.
ಹೌದು, ಅದಕ್ಕೆ ಅವನ ಸೈಡಲ್ಲಿರೋ ಹಸುಗೆ ಎಷ್ಟು ದಿನ ಆಗಿದೆ ಕೆಚ್ಚಲ್ ಬಾವು ಅನ್ನೋದೇ ಬರೋದಿಲ್ಲ, ಅಷ್ಟು ಕ್ಲೀನಾಗಿ ಕರೀತಾರೆ.
ಹಾಂ,
ಆಮೇಲೆ ಕೆಚ್ಚಲ್ ಬಾವು ಬಂದ್ರು ಒಂದೇ ದಿನದಲ್ಲೂ ಸಾಲ್ವ್ ಮಾಡ್ತಾನೆ, ಯಾವುದೇ ತರ ಟ್ಯೂಬ್ ಹಾಕೋದಿಲ್ಲ, ಏನಿಲ್ಲ.
ಹೌದಲ್ಲ? ಹಾಂ.
ಆ ಲೋಳೆ ರಸ ಅಂದ್ಬಿಟ್ಟು ಒಂದು ಗಿಡ ಬರುತ್ತಲ್ಲ, ಅಲೋವೆರಾ, ಅದನ್ನ ಅರ್ಶಿನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ತಾನೆ.
ಹ್ಞೂ ಹ್ಞೂ.
ಹಾಕಿದ್ ಒಂದೇ ದಿನಕ್ಕೆ ಕೆಚ್ಚಲ್ ಬಾವು ಹೊರ್ಟೋಗ್ಬಿಡುತ್ತೆ. ಆಮೇಲೆ ಇಲ್ಲಿ ನಮ್ಗೆ ಗೊತ್ತಾಗ್ಬಿಡುತ್ತೆ, ಇನ್ ಕೇಸ್ ಅಲ್ಲಿ ಮಿಸ್ ಆದ್ರೂ ಇಲ್ಲಿ ಸ್ವಲ್ಪ ನಮ್ಗೆ ಗಂಟೆ ಗಟ್ಟಿ ಗಟ್ಟಿ ತರ ಸಿಗುತ್ತೆ.
ಹಾಂ
ಅದಿದೆ ಅಂದ್ರೆ ಯಾವ್ದೋ ಒಂದು ಹಸುವಲ್ಲಿ ಕೆಚ್ಚಲ್ ಬಾವಿದೆ ಅಂತ. ಸೊ ಇಲ್ಲಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ, ಯಾವುದೇ ತರ ಗಟ್ಟಿನ ಅಂಶ ನಿಮ್ಗೆ ಸಿಗೋದಿಲ್ಲ, ಎಷ್ಟು ಕ್ಲೀನಾಗಿ ತಿಕ್ಕಾಗಿರುತ್ತೆ. ನೋಡಿ ಈ ತರ ಸಣ್ಣ ಪುಟ್ಟ ಕಸ ಏನಿರುತ್ತಲ್ಲ ಎಲ್ಲನೂ ಇಲ್ಲಿ ಫಿಲ್ಟರ್ ಆಗ್ಬಿಡುತ್ತೆ. ಇಲ್ಲಿಗೆ ಬಾ ಶಿವಜ್ಜ. ಇವ್ರು ಶಿವಜ್ಜ ಅಂತ ಹೇಳ್ಬಿಟ್ಟು ನಮಗೆ ಮೊದ್ಲಿಂದನೂ dairy ಸ್ಟಾರ್ಟ್ ಮಾಡ್ದಾಗಿಂದ ನಮ್ದು ಏನೇ ಇರಲಿ ಮೊದ್ಲು ಪೂಜೆ ಇವ್ರ ಹತ್ರ ಮಾಡಿಸ್ತೀನಿ.
ಹಾಂ ಹಾಂ.
ಯಾಕೆ ಅಂದ್ರೆ ನನಗೇನೋ ಒಂಥರ ಲಕ್ ಇದ್ದಂಗೆ ಎಲ್ಲ ಕೆಲಸಗಳು ನನಗೆ.
ನಂಬಿಕೆ. ಹಾಂ. ಅಲ್ಲ, ಈಗ ಕೂಡ ಅವ್ರು ನಿಂಬೆಹಣ್ಣೇನೋ ತಗೊಂಬಂದು ಹೊಡಿತಾ ಇದ್ರು.
ಹೌದೌದು, ಯಾಕೆಂದ್ರೆ ನೋಡಿ ಯಾವುದೇ ಇಲ್ಲಿ ಸುತ್ತಮುತ್ತ ಏನೇನು ಗಿಡ ಹಾಕ್ಸಿದ್ ನಾವು ಪ್ಲಾಂಟೇಶನ್ ಮಾಡ್ಸಿದ್ರೆ ಎಲ್ಲ ಇವ್ರ ಹತ್ರನೇ ಮಾಡ್ಸಿರೋ. ಆಮೇಲೆ ಸಣ್ಣ ಪುಟ್ಟ ಕೆಲಸ ಇರಲಿ, ಕರುಗಳಿಗೆ ಏನಾದ್ರು ಸಣ್ಣ ಪುಟ್ಟ ನೋಡ್ಕೊಳ್ಳೋದಾಗ್ಲಿ, ಮೇಲಿಸ್ತುವಾರಿ ಥರ ಅವ್ರ ಅನುಭವಗಳು ಅವ್ರ ಅನುಭವ ಸ್ವಲ್ಪ ಹೇಳ್ತಾ ಇರ್ತಾರೆ.
ಶಿವ. ಹಾಂ.
ಶಿವಪ್ಪ ಕಾಯಿತಲ್ಲೇ ಮೂರು ಲೋಕದ ಸ್ವಾಮಿ ದೇವ, ಹಸಿವೆನ್ನ ತಾಳಲಾರೆ ಹರಣೇ ಕಾಪಾಡಯ ಶಿವನೇ ಕಾಪಾಡಯ ದೇವ.
ಸಾಕ್ ಸಾಕ್ ಸಾಕು. ನಮ್ದೊಂಥರ ಹೇಗೆ ಅಂದ್ರೆ ನೈಟ್ ಟೈಮ್ ಎಲ್ಲ ಸೇರ್ಕೊಂಡಾಗ ಅಜ್ಜನ ಹತ್ರ ಒಂದು ಲೆವೆಲ್ ಭಜನೆ ಎಲ್ಲ ಚೆನ್ನಾಗಿರುತ್ತೆ. ಅವರ ಅನುಭವದ ಮಾತುಗಳು ನಮ್ಮೊಂಥರ, ಅವ್ರ ವಯಸ್ಸಿದ್ರು ನಮ್ ಜೊತೆ ಸಣ್ಣ ಹುಡುಗನ್ ತರ ಇರ್ತಾರೆ.
ಹಾಂ ಹಾಂ.
ಇವರು ತಂದೆ ಇದ್ದಾಗ ನಾನು ಇಟ್ಟು, ಅಪ್ಪ ಇಟ್ಟಿದ್ದಾಗ ಅವಾಗಿಗೆ ನಾನು ಸಂಬಳ ಇದ್ದು ಇಲ್ಲೇವರೆಗೂ ನನ್ನ ಬಿಟ್ಟಿಲ್ಲ ಅವರು.
ಓ, ನಿಮ್ಮ ತಂದೆಯವ್ರ ಕಾಲದಲ್ಲಿಂದನೂ ಇದ್ರು.
ಹ್ಞೂ, ಸಂಜೆ ಕಾಲಾಗಿ ನಾನು ಇದ್ದಿದ್ದು.
ಓ.
ಇವ್ರ ಅಪ್ಪನ ನಾನು ಕರ್ಕೊಂಡು ಹೆಣ್ಣ ಕುತ್ಕೊಂಡು ಅಂಗಡಿ ಕರ್ಕೊಂಡು ಹೋಗ್ಬಿಡ್ತೀವಿ. ಅವಾಗಿನಿಂದ ನಾನು ಇಲ್ಲಿ ಬರ್ತೀನಿ. ಅವರು ನಾನು ಬಿಡಂಗಿಲ್ಲ, ನೀನೇ ಇರಬೇಕು, ಇಲ್ಲೇ ಇರ್ಬೇಕು, ನೀನು ಹೋಗೋವರೆಗೆ ನೀನು ಇಲ್ಲೇ ಇರ್ಬೇಕಂತ.
ಮತ್ತೆ ನಿನ್ನ ಅನುಭವ ಬೇರೆಯವ್ರಿಗೆ ಹೋಗ್ಬಿಟ್ರೆ?
<laughs>
ಅದಕ್ಕೆ ನಾನು ಎಲ್ಲೆಲ್ಲಿ ಹೋಗಂಗಿಲ್ಲ, ನಾನು ಬಿಡೋದು ಇಲ್ಲ, ನಾನು ಹೋದ್ರೂ ಬಿಡೋದು ಇಲ್ಲ, ಇಲ್ಲೇ ಇರ್ಬೇಕು ಶೆಡ್ಡಿನ ನೀನು.
ಹಾಂ. ಅಲ್ಲ, ಇಲ್ಲಿ ನೋಡಿ, ಇವ್ರ ಅಪ್ಪವ್ರು ನೀವು ಹೆಗಲ ಮೇಲೆ ಹೊತ್ಕೊಂಡ್ ಅಡ್ಡಾಡಿದ್ದೀರಾ, ಈಗ ಅವ್ರ ಮಕ್ಕಳನ್ನ ಹೊತ್ಕೊಂಡ್ ಅಡ್ಡಾಡ್ತಾ ಇದ್ದೀರಾ.
ಹ್ಞೂ ಹೌದು. ಹಾಂ
ತಾತನಿಗೆ ವಯಸ್ಸು ಇವಾಗ ಹತ್ತತ್ರ 80 ಮೇಲಿದೆ,
ಈಗ
ಹಾ,
ಎಷ್ಟು ಆರೋಗ್ಯವಾಗಿದ್ದಾರೆ ನೋಡಿ.
ಇನ್ನು ಗಟ್ಟಿಮುಟ್ಟಿದ್ದಾರೆ.
ಭಾರಿ ಚೀಟಿಗೆ ಮಾಡೋನು ಎಳ ಮೇಲೆ ಅವ್ರ ಅಮ್ಮಯ್ಯ ಏನು ಚೀಟಿಗೆ ಮಾಡ್ತಾನೆ, ಅಂಗಡಿ ಮನೆ ಕರ್ಕೊಂಡು ಹೋಗಮ್ಮ ಇಲ್ಲಪ್ಪ ಇವ್ರ ಅಪ್ಪ ಇಲ್ಲ, ನಾನು ಎಲ್ಲ ಕುತ್ಕೊಂಡು ಅಂಗಡಿ ಕರ್ಕೊಂಡು ಯಾತನ ಕೊಟ್ಟು ತಗೊಂಬಂದು ಬಿಡ್ತಿದ್ವಿ.
ಹಾ,
ನೀವು ನಂಬ್ತಿರೋ ಇಲ್ಲ, ನಮ್ ಕರು ಶೆಡ್ ಫುಲ್ ಕಟ್ಟಿದ್ದೀವಿ ಅಜ್ಜನೇ.
ಹೌದಾ?
ಹ್ಞೂ,
ನನ್ನ ಹತ್ರ ಫೋಟೋಸು ಇದೆ, ವಿಡಿಯೋಸು ಇದೆ, ಪ್ರೂಫ್ಗೆ.
ಕಳಿಸಿ ಕಳಿಸಿ ಬ್ರೋ ನನಗೆ.
ಹೇಗೆ ಅಂದ್ರೆ ಅಜ್ಜನಿಗೆ ಇಂಥ ಕೆಲಸ ನನಗೆ ಆಗ್ಬೇಕು ಅಂದ್ರೆ ಒಬ್ಬನೇ ನಿಧಾನಕ್ಕೆ ಒಂದು ವಾರ ಮಾಡ್ತಾನೆ. ಬಟ್ ನಿಧಾನವಾಗಿ ಕ್ಲೀನಾಗಿ ಆ ಅಜ್ಜಂದು ಇಂಥ ಜಾಗದಲ್ಲಿ ಇದೇ ಇರ್ಬೇಕು,
ಹ್ಮ್, ನಿಧಾನವಾಗಿ ಮಾಡ್ಕೊಡ್ತಾರೆ ಅಜ್ಜ, ಶಿವಜ್ಜ.
ನಿಧಾನ ಮಾಡ್ತಾರೆ.
ಆ ಗೊಂಬೆ ನಾನೇ ಮಾಡಿದ್ದು.
ಆ ಗೊಂಬೆ ಅಜ್ಜನೇ ಮಾಡಿದ್ದು.
ಓ, ದೃಷ್ಟಿಗೊಂಬಿ.
ಆ ಗೊಂಬೆ ನಾನೇ ಮಾಡಿದ್ದು.
ಹಂಗೆ ಭಾಳ ಖುಷಿ ಆಯ್ತು ಸರ್ ತಮ್ಮನ್ನ ಭೇಟಿಯಾಗಿ ಮತ್ತೆ.
ಓಕೆ, ತುಂಬಾ thanks Vinod, ತುಂಬಾ thanks Vinod.
last time ಭೇಟಿಯಾದಾಗ.
ಆಮೇಲೆ ಯಾರಿಗೇ ಆಗಲಿ ಏನಾದ್ರು ನಿಮಗೆ ಇಂಟ್ರೆಸ್ಟ್ ಇದ್ರೆ, ನಿಮ್ದು ಸಜೆಷನ್ಸ್ ಇದ್ರೆ ನಮ್ಗೆ ಹೇಳಿ.
ಹ್ಞೂ,
ಯಾಕಂದ್ರೆ ನಾವು ಈ ಉದ್ಯಮದಲ್ಲಿ ಹೊಸಬರೇ, ನಾವು ಏನು 10 ವರ್ಷ ಎಕ್ಸ್ಪೀರಿಯನ್ಸ್ ಇಟ್ಕೊಂಡೇನು ಬಂದಿಲ್ಲ.
ಓಕೆ,
ಬಟ್ ನಿಮ್ಮದೇ ಆದ ಸ್ವಂತ ಪ್ರಾಕ್ಟೀಸಸನ್ನು ಫಾಲೋ ಮಾಡಿ ಅಷ್ಟೇ, dairy ಫಾರಮಲ್ಲಿ ಅಷ್ಟೇ.
ಅಷ್ಟೇ. Thank you sir, thank you so much.
Thank you.